ಎಲ್ಲ ಫುಲ್ಲು ಅವ್ನು ಬಾಡಿ ಗಾರ್ಡ್ ಬೇರೆ ಇಟ್ಕೊಂಡಿದ್ದಾನಂತೆ ಸರ್. ಅವನು ಕನ್ನಡಕ್ಕೆ ಹಾಕಿದ್ದಂತೆ ಸರ್, ಕೂಲಿಂಗ್ ಗ್ಲಾಸು. ಅಯ್ಯೋ ಅವ್ರು ಹೇಳೋದು ನೋಡ್ಬೇಕು, ನಾವು ಮುಂದೆ ಈಗಲೇ ಸಾಯಿಸ್ಬಿಡ್ಬೇಕು ನಾವು, ಹಂಗೆ ಹೇಳ್ತಾರೆ ಅವರು. ಹಿಂಗೆ ತೆಗೆದು ಗನ್ ತೆಗೆದು ಕೆಳಗಡೆ ಹಿಂಗೆ ಸುಮ್ಮನೆ ಹಿಂಗೆ ಇಟ್ಟು ಗನ್ ನೋಡು ಕೆಳಗಡೆಯಿಂದ ಬಿಟ್ಬಿಡ್ತೀವಿ, ಒಂದು ಇಲ್ಲಿಂದ ಹೊಡಿಯಲ್ಲ ಇಲ್ಲಿಂದ ಹೊಡಿತೀವಿ ಅಂತ ಹೇಳಿದ ತಕ್ಷಣವೇ ಅಣ್ಣ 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 ಎಲ್ಲ ಮಲಿಕೊಂಡವ್ರಣ್ಣ, ನಾನು ಸೆಕೆ ತಡಿಕಾಗಲಿಲ್ಲ ಅಣ್ಣ, ಈಚೆ ಬಂದ್ಬಿಟ್ಟೆ ಅಂತ. ಯಾರ್ಯಾರಿದ್ದಾರೆ? ಎಲ್ಲ ಮಲಿಕೊಂಡವ್ರಣ್ಣ, ಗುಂಡ ಅವ್ನ ಹೆಂಡ್ತಿನೂ ಇದ್ದಾಳಣ್ಣ, ಫ್ಯಾಮಿಲಿನೂ ಇದ್ದಾರೆ ಅಂತ. ಆ ವ್ಯಾನು ಅಲ್ಲೇ ಊದ್ಕೊಬಿಡ್ತು. ನೋಡಿದ್ರು, ಏನೆಲ್ಲ ಮಾಡಿದ್ರು, ಎತ್ತಿದ್ರು, ತಳ್ಳಿದ್ರು, ಏನೂ ಅಲ್ಲೇ ವ್ಯಾನು ಅಲ್ಲೇ. ಆ ವ್ಯಾನಿಂದ ಬಾಡಿ ಎಳ್ದು ಆಚೆ ಹಾಕವ್ರೆ, ವ್ಯಾನಲ್ಲಿ ನಿಂತಿದೆ, ಎತ್ಕೊಂಡು ಓಡೋಗ್ಬಿಡೋಣ ಪ್ಲ್ಯಾನ್ ಮಾಡ್ತಾರೆ, ಆಗಲ್ಲ. ಎಷ್ಟು ಪ್ರಯತ್ನ ಪಟ್ಟರು ವ್ಯಾನೇ ಬಿಟ್ಬಿಟ್ಟು ಹೊರ್ಟೋಯ್ತಾರೆ. ಎಲ್ಲ 20 ವರ್ಷ 21 ವರ್ಷದ ಹುಡುಗರುಗಳು, ಏನು ಪ್ರಪಂಚವೇ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಅವರಿಬ್ಬರು ನೋಡ್ರಿ.
ಇಬ್ಬರು ಕತ್ಕೂತ್ ಬಿಸಾಕ್ಬಿಟ್ಟಿದ್ರು ಇವರು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್. ನಮ್ಮ ಜೊತೆಗೆ ನಮ್ಮ ನಿವೃತ್ತ SP SK Umesh sir ಇದ್ದಾರೆ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಕಳೆದ ಸಂಚಿಕೆಯಲ್ಲಿ ಪಳನಿ ಮತ್ತೆ ರಿಟ್ಯಾಲಿಯೇಷನ್ ಮಾಡಿ ಅರಸಯ್ಯನ ಇಬ್ಬರು ಹುಡುಗರು ಹೊಡೆದಾಕ್ತಾನೆ, ಅಪ್ಪಿ ಮತ್ತು ರವಿ ಅನ್ನೋರಿಗೆ. ಸೊ ಅದಾದಮೇಲೆ ಅವನೇ ಬಂದು ಜೈಲಿಗೆ ಹೋಗಿ ಸರೆಂಡರ್ ಆಗಿ ಜೈಲಿಗೆ ಹೋಗ್ತಾನೆ. ಸೊ ಈಗ ಸದ್ಯಕ್ಕೆ ಇಬ್ಬರು ಜೈಲಲ್ಲಿದ್ದಾರೆ. ಅರಸಯ್ಯನೂ ಜೈಲಲ್ಲಿದ್ದಾನೆ, ಆಮೇಲೆ ಪಳನಿ ಕೂಡ ಜೈಲಲ್ಲಿದ್ದಾನೆ. ಎರಡು ಗ್ಯಾಂಗ್ಗಳು ಮೆಂಬರ್ಸ್ ಕೂಡ ಜೈಲಲ್ಲಿದ್ದಾರೆ. ಸೊ ಏನಾಗುತ್ತೆ ಸರ್ ಆಮೇಲೆ? ಸೊ ಈಗ ನಾವು 2000 ಎಷ್ಟನೇ ಇಸ್ವಿನಲ್ಲಿ ಇದ್ದೀವಿ ಸರ್?
ಈಗ ನಾವು ಆಲ್ಮೋಸ್ಟ್ 2004-5 ಇದ್ದೀವಿ.
4-5 ಇದ್ದೀವಿ. ಓಕೆ ಸರ್. ಹಾಂ,
ಈಗ ಏನಾಗುತ್ತೆ, ಯಾವಾಗ ಬಾಬು ಇವ್ರ ಮಧ್ಯ ಯಾರು ಗುಂಡ, ನಾನು ಹೇಳ್ದಲ್ಲ ಶಿವಕುಮಾರ್ ಗುಂಡ ಅಂದ್ಬಿಟ್ಟು ಅಂತ, ಇವೊಂದು ಭಾಳ ಪವರ್ಫುಲ್ ಒಂದು ಅವನ ಹತ್ರ ಒಂದು ಪಡೆ ಇರ್ತದೆ. ಬಟ್ ಆದ್ರೂ ಅರಸೈನ ಸ್ಟಾಂಚ್ ಫಾಲೋಯರ್, ಅವನ ಜೊತೆಲೇ ಇದ್ದವನು ಅವನು.
ಅವ್ನು ಬೇಸಿಕಲಿ ಅರಸಯ್ಯನ ಕಡೆ ಅವನಲ್ವಾ?
ಹಲವಾರು ಕೇಸ್ಗಳ ಜೊತೆಲಿ ಕೆಲಸ ಇಬ್ಬರೂ ರೌಡಿಸಮ್ಮಲ್ಲಿ ಜೊತೆ ಜೊತೆಲಿದ್ದವರು, ಕೆಲವು ಮರ್ಡರ್ಗಳೆಲ್ಲನೂ ಒಟ್ಟಿಗೆ ಮಾಡಿದವರು ಇವರು.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ಬಿಡ್ತಾನೆ, ಪಳನಿಗೂ ಇವನಿಗೂ ಅರಸಯ್ಯಂಗೂ ಮತ್ತು ಗುಂಡನ್ಗೂ ಇಬ್ಬರ ಮಧ್ಯ ವೈಷಮ್ಯ ಬರೋ ಥರ ಪಳನಿ ಮಾಡಿಬಿಡ್ತಾನೆ.
ಓಕೆ ಓಕೆ
ಅವನು ಜೈಲಲ್ಲಿ ಇದ್ಕೊಂಡೇ ಮಾಡ್ತಾನೆ, ಅವನು ಪ್ಲ್ಯಾನ್ ಮಾಡ್ತಾನೆ, ಅದು ಸಕ್ಸಸ್ಸು ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ವಿಚಾರನ ಅವನಿಗೆ ಬಿಟ್ಟು ನಿನಗೆ ಹಿಂಗೆ ಫೀಲ್ಡಿಂಗ್ ಮಾಡ್ತಾವನೆ, ನಿನ್ಗೆ 100% ಜೈಲಲ್ಲಿ ಓಡಿಸ್ಬೇಕು ಅಂತ ಹುಡುಗರು ಕರ್ಸ್ಕೊಂಡಿದ್ದಾನೆ ಅಂತೇಳಿ ಅದಕ್ಕೆಲ್ಲ ಇವು ನೋಡ್ದಂಗೆ ಅದು ಕರೆಕ್ಟ್ ಆಗಿಬಿಟ್ಟಿರುತ್ತೆ. ಗುಂಡ, ಓ ಹೌದಲ್ವಾ, ಓ ಕರೆಕ್ಟ್, ನನಗೆ ಆಗದೆ ಇರೋರು ಇವರು, ಓ ಜೈಲಿಗೆ ಬಂದವರಲ್ವಾ, ಪರಪ್ಪನಗ್ರಹದಲ್ಲಿದ್ದಾರೆ ಈಗ, ಅವ್ರೀಗ ಕಮಾನ್ ಎತ್ತಾರಂತೆ ಅವ್ರಿಗೆ ಇದಕ್ಕೆ ಮಂಡ್ಯ ಜೈಲಿಗೆ, ಮೈಸೂರು ಜೈಲಿಗೆ, ಇದೆಲ್ಲ ಇವನ ತಲೆಯಲ್ಲಿ ಹುಳ ಶುರು ಆಯ್ತದೆ.
ಇವನು ಮೈಸೂರು ಜೈಲಲ್ಲಿ ಇರ್ತಾನೆ ಗುಂಡ.
ಮೈಸೂರು ಜೈಲಲ್ಲಿ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರ ಮಧ್ಯೆ ಏನಾಗುತ್ತದೆ, ಅಲ್ಯೂಮಿನಿಯಂ ಬಾಬು ಒಬ್ಬ ಆಚೆ ಇರ್ತಾನೆ, ಅವನು ಎಲ್ಲ ಕೇಸು ಅದೆಲ್ಲ ಮುಗಿಸ್ಕೊಂಡು ಈಚೆ ಬಂದಿರ್ತಾನೆ ಅವನು. ಅಲ್ಲಿ ಇವನು ಬೇರೆಯವ್ರ ಡೈರೆಕ್ಷನ್ ಮೇಲೆ ಕೆಲಸ ಮಾಡ್ಕೊಂಡು ಅವನು ಆಚೆ ಇರ್ತಾನೆ, ಅಲ್ಯೂಮಿನಿಯಂ ಬಾಬು.
ಅಲ್ಯೂಮಿನಿಯಂ ಬಾಬು. ಹ್ಞೂ ಹ್ಞೂ
ಈ ಗುಂಡನ್ಗೂ ಇವನಿಗೂ ಯಾವಾಗ ಇಬ್ರಿಗೂ ಮಧ್ಯದಲ್ಲಿ ರಿಫ್ಟ್ ಆಗ್ತದೋ ನಮಗಿದೆಲ್ಲ ಗೊತ್ತಾಗ್ತದೆ.
ಗುಂಡನಿಗೂ ಮತ್ತು ಅರಸಯ್ಯನಿಗೂ.
ಗುಂಡ ಮತ್ತು ಹರ್ಷ ಹಿಂಗೆ ರಿಫ್ಟ್ ಆಗ್ತದಲ್ಲ, ಇವನು ಒಳಗಡೆ ಇರ್ತಾನೆ ಪಳ್ಳಿನು. ನಾವು ಹೋಗಿ ಎಲ್ಲ ಜೈಲಿಗೂ ವಿಸಿಟ್ ಮಾಡಿ, ನೀವೇನಾದರೂ ಬಂದರೆ, ನೀವೇನಾದರೂ ಬೇಲ್ ಗೀಲ್ ಮಾಡಿಸ್ಕೊಂಡು ಬೇಲ್ ಅಪ್ಲಿಕೇಶನ್ ಯಾರು ಹಾಕ್ತಾರೋ, ಬೇಲ್ ಅಪ್ಲಿಕೇಶನ್ ಹಾಕಾದ್ಮೇಲೆ ಬೇಲ್ ಹೆಂಗೆ ಕೊಡ್ತಾರೆ, ಬೇಲ್ ಯಾರು ಕೊಡ್ತಾರೋ ನೋಡೋಣ ಬರಲಿ ಅವರು ಅಂತೇಳಿ ಜೈಲುಗಳಿಗೆ ಹೋಗಿ ಎಲ್ಲ ಎದುರಿಸ್ಬಿಟ್ಟು, ನೀವೇನಾದರೂ ಅಪ್ಲಿಕೇಶನ್ ಹಾಕಿ ಬೇಲ್ ಹಾಕ್ಕೊಂಡು ಬೇಲಿಗೆ ಬಂದರೆ ಬಿಡೋದಿಲ್ಲ ನಿಮ್ಮನ್ನೆಲ್ಲನೂ, ಅದ್ದಾದ ಎತ್ತದಂಗೆ ಕುಕ್ಕದಂಗೆ ಕುಕ್ಕಾಕ್ಬಿಡ್ತೀವಿ ನಿಮ್ಮನ್ನ, ಜೀವಂತ ಅಂತೂ ಸರಿ ಕಳಿಸೋದಿಲ್ಲ ನಾವು, ಜೈಲಿಗಂತೂ ಕಳಿಸಲ್ಲ ಅಂಥೇಳಿ ಎಲ್ಲರಿಗೂ ಅವ್ರಿಗೆ ಭಾಳ ಸ್ಟ್ರಾಂಗಾಗಿ ಅವ್ರಿಗೆಲ್ಲ ಹೇಳಿ ಬೇರೆ ಬೇರೆಯವ್ರ ಕಡೆಯಿಂದ ಹೇಳಿಸಿ ಏನಾಗೋಯ್ತು, ಮಕ್ಕಳು ಸವಸ್ವೆ ಅನ್ನೋ ಇನ್ನು ಆಚೆ ಹೋದರೆ ಇನ್ನು ನಮ್ಮ ಕತೆ ಆಗಿ ಫಿನಿಶ್ ಆಗೋಗ್ಬಿಡ್ತೀವಿ, ಹೆಂಗೋ ಇಲ್ಲೇ ಬದುಕೊಂಡು ಇದು ಬಿಡೋಣ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ಬೇಲ್ ಅಪ್ಲಿಕೇಶನ್ ಹಾಕಲ್ರು ಏನೂ ಇಲ್ಲ, ಹಿಂಗೆ ನಡ್ಕೊಂಡು ಹೋಗ್ತದೆ. 2006 7 ಈಚೆ ಬರಲ್ರು, 8ರಲ್ಲಿ ಬರ್ತಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಮೊದಲು ಪಳನಿ ಅವರೆಲ್ಲ ಫುಲ್ ಟೀಮ್ ಬಂದ್ಬಿಡ್ತಾರೆ ಹೊರಗಡೆಗೆ. ಬಂದಾದಮೇಲೆ ಇವರು ಅರಸೈನವರು ಗ್ಯಾಂಗ್ ಆದಮೇಲೆ ಒಬ್ಬೊಬ್ಬರೇ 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 ಎಲ್ಲ ಬೇಲ್ ಮಾಡಿಸ್ಕೊಂಡು ಬೇಲ್ ಮಾಡಿಸ್ಕೊಂಡು ಈಚೆ ಬರ್ತಾರೆ. ಯಾಕೆಂದರೆ ತುಂಬ ವರ್ಷ ಆಗ್ಬಿಡ್ತದಲ್ಲ, ಗ್ಯಾಪ್ ಆಗ್ಬಿಡ್ತದಲ್ಲ. ಆದರೂ ಅದ್ರ ಮಧ್ಯೆ ಜೈಲಲ್ಲಿದ್ರೂ ಕೆಲವಷ್ಟು ಎಕ್ಸ್ಟಾರ್ಷನ್ ಮಾಡೋದು, ಎದುರಿಸೋದು, ಅದೆಲ್ಲ ಕೆಲಸ ಸಣ್ಣ ಪುಟ್ಟ ಹುಡುಗರುಗಳನ್ನ ಇಟ್ಕೊಂಡು ಅಲ್ಲಿ ಇಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಹೋಗಿ ಜೈಲಿಗೆ ಯಾಕೆಂದರೆ ಅಲ್ಲಿ ಒಳಗಡೆಗೆ ಅವ್ರಿಗೆ ತಿನ್ನಕ್ಕೂ ಏನೂ ಇರಲ್ವಲ್ಲ, ಟೂತ್ ಪೇಸ್ಟ್ಗೂ ಕಾಸಿರಲ್ಲ, ಏನಾದ್ರು ಮಾಡ್ಕೋಬೇಕು ನಾವು ಒಳಗೆ ಕೂತ್ಕೊಂಡು ಇದಕ್ಕೆ ಕೆಲಸ ಮಾಡ್ತಾ ಇರ್ತಾರೆ.
ಓಕೆ ಓಕೆ
ಅವ್ರನ್ನೂ ನಾವು ಇವರು ಲೋಕಲ್ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟು CCB ಅವರು ನಿರಂತರವಾಗಿ ಮಾಡ್ತಾ ಅವ್ರನ್ನೂ ಬಲಿ ಹಾಕ್ಕೊಂಡು ಇದೆಲ್ಲ ನಡೀತಾ ಇರ್ತದೆ ಒಟ್ಟೊಟ್ಟಿಗೆ ಕೆಲಸಗಳು. ಯಾವಾಗ ಈಚೆ ಬರ್ತಾರೋ ಬಂದ ತಕ್ಷಣ ಏನಾಗುತ್ತದೆ, ನಾವೆಲ್ಲ ಅಷ್ಟೊತ್ತಿಗೆ ಇವರೆಲ್ಲ ಎಲ್ಲ ಬಂದ್ಬಿಡ್ತಾರೆ, ಪೂರ್ತಿ ಟೀಮು ಎಲ್ಲ.
ಯಾರು ಬರ್ತಾರೆ ಸರ್ ಹೊರಗಡೆ? ಎಲ್ಲರೂ ಬಂದ್ಬಿಡ್ತಾರೆ. ಅರಸಯ್ಯನೂ ಬರ್ತಾನೆ.
ಅಷ್ಟೊತ್ತಿಗೆ ನಾನು ಇದಕ್ಕೆ ಕಲಾಸಿಪಾಳ್ಯದಲ್ಲಿ ಇರ್ತೀನಿ. ಆಗ ಕಲಾಸಿಪಾಳ್ಯದಿಂದ ಜಸ್ಟ್ ನಾನು ಅವಾಗ JP ನಗರಕ್ಕೆ ಟ್ರಾನ್ಸ್ಫರ್ ಆಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಅಷ್ಟೊತ್ತಿಗಾಗಲೇ ಕಲಾಸಿಪಾಳ್ಯದಲ್ಲಿ ಸುಮಾರು ಇಂಥ ಗ್ಯಾಂಗ್ಗಳನ್ನ ವಾಡ್ದು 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 ಜೈಲಿಗೆ ಕಳಿಸಿ ಎಲ್ಲಿ ಮುರಿದು ಅಲ್ಲಿ ಮುರಿದು ಅಲ್ಲಿ ಮುರಿದು ಕಿತ್ತಾಕಿ ತುಂಬ ಜನ ಒಳಗೋಗ್ಬಿಟ್ಟಿರ್ತಾರೆ.
ಓಕೆ ಓಕೆ
ಎಲ್ಲ ಗ್ಯಾಂಗ್ಗಳು ಆಲ್ಮೋಸ್ಟ್ ಮಾಡಿರ್ತೀನಿ ನಾನು, ಒಂದು ಗ್ಯಾಂಗಲ್ಲ, ಪ್ರತಿಯೊಂದು ಗ್ಯಾಂಗಿಗೂ ನಾವು ಮಾಡಿರ್ತೀವಿ ನಾವು. CCB ಬಂದ ತಕ್ಷಣವೇ ಅವ್ರ ವಿರುದ್ಧವಾಗೇ ಜಾಸ್ತಿ ಕೆಲಸ ಮಾಡ್ದಂಥದ್ದು. ಆವಾಗ ಗ್ಯಾಂಗ್ಗಳು ಹೋಗ್ತಾ ಇದ್ರಲ್ಲ, ಎಲ್ಲ ಡಿಸ್ಮೆಂಟ್ಲಾಗಿ ಫೈರ್ ಮಾಡಿಸ್ಕೊಂಡು ಕಾಲು ಕೈ ಮುರಿಸ್ಕೊಂಡು ಇದೆಲ್ಲ ಭಯ ಬಿದ್ದಿದ್ರು ಅವರು.
ಹ್ಞೂ ಹ್ಞೂ
ಓ ಮಗ ಯಾರೋ ಖತರ್ನಾಕ್ ಏನೇ ನನ್ನ ಮಗ ಈ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ರು ಪೊಲೀಸ್ ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು. ಇವರು ಯಾರು ಆದ್ರೂ ಈ CCB ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಂದರೆ ಅಲ್ಲಿಗೆ ಅವ್ರು ಭಯ ಬಿದ್ದುಬಿಡ್ತಾರೆ. ಈ ಒಂದು ಅವ್ರಿಗೆ ಇದಿತ್ತು. ಅಷ್ಟೊಂದು ಕರೆಕ್ಟಾಗಿ ನಾನು ಇಲ್ಲಿ ಬಂದು ಕೂತ್ಕೊಬಿಟ್ಟೆ JP ನಗರಕ್ಕೆ ಬಂದು ಕೂತ್ಕೊಂಡು ಬ್ಯಾಟಿಂಗ್ ಶುರು ಮಾಡಿದೆ ನೋಡಿ.
JP ನಗರಕ್ಕೆ.
ಅವನು ಉಸಿರೇ ಪೂರಾ, ಅವನ ಫೋಟೋ ಎಲ್ಲೂ ಇರಲೇ ಇಲ್ಲ, ಅವನದು ಟೋಟಲಿ ಗಾನು. ಅವನು ಇವನು ಅರಸಯ್ಯ ಅವನದು ಪೂರ ಹೋಗುವ ಆ ಕಡೆಗೆ ಹೋಗಿ ಸೇರ್ಕೊಬಿಡ್ತಾನೆ, ಮೈಸೂರಿಗೆ ಹೋಗಿ ಸೇರ್ಕೊಬಿಡ್ತಾನೆ.
ಯಾರು? ಅರಸಯ್ಯ. ಹ್ಞೂ ಹ್ಞೂ
ಬೆಂಗಳೂರಿಂದ ಈ ಕಡೆ ರಸ್ತೆಗೆ ಬಂದ್ರೂ ನೀನು ಗ್ರಾಚಾರ ಬಿಡಿಸಾಕ್ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ಎದ್ದ ತಕ್ಷಣನೇ ಹೊರ್ಟೋಗ್ಬಿಡ್ತಾನೆ ಅವನು ಅಲ್ಲಿಗೆ. ಆಮೇಲೆ ಇವನು ಯಾವಾಗ ಅವನು ಬರಲ್ವ ಅಂತ ಗೊತ್ತಾದ ತಕ್ಷಣನೇ ಇವನು ಆರಾಮಾಗಿದ್ಬಿಡ್ತಾನೆ ಪಳ್ಳಿ.
ಪಳನಿ. ಹ್ಞೂ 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 ಓಕೆ.
ಇನ್ನೇನು ಮಾಡ್ತಾನೆ? ಬಟ್ ಇಬ್ಬರಲ್ಲೂ ವೈರತ್ವಗಳಿರ್ತದೆ.
ಹ್ಞೂ
ಇಬ್ಬರ ಮಧ್ಯೆ ನಿರಂತರವಾಗಿ ವೈರತ್ವಗಳು ನಡ್ಕೊಂಡೇ ಇರ್ತದೆ ಪಳ್ಳಿ ಮತ್ತು ಅವನಿಗೆ. ಯಾಕೆಂದರೆ ಪಳ್ಳಿ ನಾನು ಮದುವೆ ಆಗಿ ಅವನ್ನ ಅರಸೈನ್ ಸಾಯಿಸೋವರೆಗೂ ಮದುವೆ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಕೊಬಿಟ್ಟವನಲ್ಲ. ಈಗಾಗಲೇ 35 ವರ್ಷ ಆಗ್ಬಿಟ್ಟಿದೆ ಕಳ್ಳನಿಗೆ, ಅವನಿಗೆ ಮದುವೆ ಮಾಡ್ಕೋತಾ ಇಲ್ಲ, ಅವನು ಅರಸಯ್ಯ ಸಾಯ್ತಾ ಇಲ್ಲ, ಹಿಂಗೆ ಕಾಯ್ತಾವನವನು. ಇವನಿಗೆ ಈ ಥರ ಪ್ರತಿಜ್ಞೆ ಮಾಡೋನಲ್ಲ ನನ್ನ ಮಗ ಅವನು, ನನಗೆ ಗ್ಯಾರಂಟಿ ಇವನು ಮುಗಿಸ್ಲಿಲ್ಲ ಅಂದರೆ ನಾನು ಮುಗಿಸೇ ಮುಗಿಸ್ತಾನೆ ಅಂತ ಅವನ ತಲೆಯಲ್ಲಿ ಅವನು ಒಂದಲ್ಲ ಅವನು ಪ್ರಯತ್ನ ಪಡ್ತಾನೆ ಅವನು. ಆದರೂ ಪೊಲೀಸರುಗಳು ಮಧ್ಯದಲ್ಲಿ ನುಗ್ಗಿದಾಗ ಏನಾಗ್ತದೆ ಅಂದರೆ ಅವ್ರಿಗೆ ಚಾನ್ಸ್ ತಗೊಳ್ಳೋಕ್ಕಾಗೋದಿಲ್ಲ, ಭಾಳ ಕಷ್ಟ ಆಗ್ಬಿಡ್ತದೆ. ಅದ್ರ ಮಧ್ಯೆ ಗುಂಡನ ಮಧ್ಯೆ ಬೇರೆ ವಿರಸ ಬಂದ್ಬಿಟ್ಟಿರ್ತದೆ ಇವರಿಬ್ಬರಿಗೆ, ಇವ್ರ ಮಧ್ಯದಲ್ಲಿ ಗುಂಡ ಇವ್ರ ಮಧ್ಯದಲ್ಲಿ ವಿರಸ ಆಗೋಗ್ಬಿಡ್ತದೆ.
ಓಕೆ. ಹ್ಞೂ ಅರಸಯ್ಯ ಮತ್ತು ಗುಂಡ. ಹ್ಞೂ ಹ್ಞೂ
ಏನು ಹಿಂಗಾಗೋಯ್ತಲ್ಲ, ಈ ಥರ ಆಗೋಯ್ತದಲ್ಲ ಅಂತ ಇಬ್ರಿಗೂ ಒಬ್ರಿಗೊಬ್ರಿಗೆ ಯಾರು ನಂಬುವಂಥ ಪರಿಸ್ಥಿತಿಲೇ ಇರಲ್ರು. ಆಮೇಲೆ ಜೈಲಿಗೆ ಹೋಗ್ತಕ್ಕಂಥ ಹಣಕಾಸುಗಳು ಮತ್ತು ವ್ಯವಹಾರಗಳೆಲ್ಲ ಪೂರ್ಣ ಕಟ್ಟಾಗ್ಬಿಡ್ತವೆ. ಯಾಕೆಂದರೆ ಒಬ್ರಿಗೊಬ್ರಿಗೆ ಆ ಥರ ಡಿವೈಡ್ ಆಗೋದಾಗ ಏನಾಗುತ್ತೆ ಅಂದರೆ ಯಾರು ಯಾರಿಗೂ ಸಹಾಯ ಮಾಡೋದಿಲ್ಲ.
ಕರೆಕ್ಟ್.
ಆವಾಗ ಜೈಲಲ್ಲಿ ಇವ್ರು ಯಾವಾಗ ರಾಜರ ಥರ ಇರಲ್ವೋ, ಬಟ್ಟೆಗಳಿಗೆ ನೀಲಿ ಹಾಕೋಕ್ಕಾಗಲ್ವೋ, ಬಟ್ಟೆಗಳನ್ನ ಐರನ್ ಮಾಡೋಕ್ಕಾಗಲ್ವೋ, ಹೊಸ ಶೂ ಹಾಕೋಕ್ಕಾಗಲ್ವೋ, ಯಾರೂ ಬೆಲೆ ಕೊಡಲ್ರಲ್ಲಿ. ಅಲ್ಲೇನು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣವೇ ಫುಲ್ ಹೊಸ ಡ್ರೆಸ್ಸು, ಹಣೆ ಕುಂಕುಮ ಫುಲ್ ಹಾಕೊಂಡು ಹಿಂಗೆ ಹೋದ್ರೇ ಜೈಲಲ್ಲಿ ಮರ್ಯಾದೆ, ಬಾಸ್ ಬತ್ತಾವನ್ ಬಾಸ್ ಬತ್ತಾವನ್. ಇವನೇನಾದರೂ ವಾರಗಟ್ಟಲೆ ಹೋಗಿದ್ದೆ ಅವ್ರು ಬಟ್ಟೆ ಕಿತ್ತೋಗಿರು ಶೂ ಹಾಕೊಂಡು ಹೋದರೆ ಯಾವನು ಕೇರ್ ಮಾಡಲ್ಲ ಜೈಲಲ್ಲಿ.
ಓಕೆ.
ಅದಕ್ಕೆ ಒದ್ದಾಡ್ತಾರೆ, ಆ ಥರ ಇರ್ಬೇಕು ನಾನು, ಫುಲ್ಲು ಈ ಥರ ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆಗಳು, ಇವು ಆ ಶೂಗಳು, ಅದು ಬಟ್ಟೆ ಹಾಕ್ಕೊಂಡು ಒಳಗೆ ಗಿರಿ ಇದಾಗಬೇಕದು, ಇದರಲ್ಲೆಲ್ಲ ಎಲ್ಲ ನೋಡಬೇಕು, ಎಲ್ಲ ಇವೇ ಪೂರಾ ಒಳ್ಳೆ ಇಂಪೋರ್ಟೆಡ್ ಫಾರಿನ್ ಇವೇ ಹಾಕ್ತಾರೆ ಅವರು ಇವು ಕಾಟನ್ ಬಟ್ಟೆಗಳನ್ನ. ಇದಕ್ಕೆಲ್ಲ ಕಾಸು ಬೇಕಲ್ಲ, ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ ಹಗಲು ರಾತ್ರಿ. ಹೊರಗಡೆಗೆ ಏನಾದರೂ ಮಾಡಿ ಫೋನ್ಗಳು ಮಾಡಿಕೊಂಡು ಹೋಗಿ ಅಣ್ಣ ಅಕ್ಕ ಅಣ್ಣ ಅಕ್ಕ ಅಣ್ಣ ಅಮ್ಮ ಅಕ್ಕ ಅಂದ್ಕೊಂಡು ಈ ಥರ ಇಂಡೈರೆಕ್ಟ್ ಮಾಡಿ ಎದುರಿಸಿ 5,000 10,000 20,000 50,000 ಲಕ್ಷ ಹಿಂಗೆ ತೋರಿಸ್ಕೊತಾನೆ ಇರ್ತಾರೆ. ಆಮೇಲೆ ಏನಾಗುತ್ತೆ, ಇವರೆಲ್ಲ ಈಚೆ ಬಂದಾದಮೇಲೆ ಇದೆಲ್ಲ ನಡೀತಾ ಇರುವಾಗ ಏನಾಗುತ್ತೆ, ಈ ಗುಂಡ ಏನು ಮಾಡ್ಬಿಡ್ತಾನೆ, ಓ ಸ್ವಲ್ಪ ನಾವು ಇಲ್ಲಿಗೆ ಇವನಿಗೂ ಹಾಕ್ಬೇಕು, ಬಿಡೋಕ್ಕಾಗೋದಿಲ್ಲ, ಈ ಗ್ಯಾಂಗು ಜಾಸ್ತಿ ಮಾಡ್ಕೊಂಡವನೇ ಅಂತ ಹುಡ್ಕೋಕ್ ಇವನು ಹೋಗ್ತಾನೆ ಆ ಕಡೆ ಚನ್ನಪಟ್ಟಣದ ಕಡೆ ಕೊಡೋಕೆ ಸೇರ್ಕೊಬಿಡ್ತಾನೆ ಈ ಗುಂಡ, ಶಿವಕುಮಾರ್ ಅಲಿಯಾಸ್ ಗುಂಡ.
ಗುಂಡ. ಹ್ಞೂ ಹ್ಞೂ ಹ್ಞೂ
ಆ ಗುಂಡನಿಗಾಗಿ ಇಲ್ಲಿ ಗುಂಡ, ಆನಂದ, ಮಂಜ, ಮುದ್ದುಕೃಷ್ಣ, ಇನಾಯತು, ಸತೀಶ, ಶ್ರೀನಿವಾಸ, ಧರ್ಮ, ಚಂದು, ಬಾಬು, ಬೈರೇಶ್ ಅಂತೇಳಿ ಇಷ್ಟು ಅವರು ಟೋಟಲಿ ಒಂದು ಗ್ಯಾಂಗ್ ಇರ್ತದೆ.
ಓಹೋ ಓಕೆ.
ಚನ್ನಪಟ್ಟಣದಲ್ಲಿ ಮುದ್ದುಕೃಷ್ಣ ಅಂತಿರ್ತಾನೆ.
ಹ್ಞೂ
ಅವನಿಗೇನೋ ಒಬ್ಬನ ಒಳಗಡೆಗೆ ಅವನು ಒಂದು ಇಸ್ಪೀಟ್ ಕೇಸಲ್ಲಿ ಒಳಗಡೆಗೆ ಹೋದರೆ ಅವ್ನಿಗೆ ಇನ್ಯಾರನ್ನೋ ಬೇರೆಯವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಒಳಗೆ ಕಳಿಸ್ಬಿಟ್ಟು ಮರ್ಡರ್ ಮಾಡಿಸ್ಬಿಟ್ಟು ಪ್ಲ್ಯಾನ್ ಮಾಡಿಬಿಟ್ಟಿರ್ತಾರೆ. ಆ ವಿಚಾರ ಮುದ್ದುಕೃಷ್ಣನ್ಗೆ ಗೊತ್ತಾಗೋಯ್ತದೆ.
ಹ್ಞೂ ಹ್ಞೂ ಸರಿ, ಒಂದ್ಸಲ ಹೇಳಿ. ಮುದ್ದು.
ಮುದ್ದುಕೃಷ್ಣ ಅಂತ ಒಬ್ಬ ಇರ್ತಾನೆ, ಇಸ್ಪೀಟ್ ಕ್ಲಬ್ ನಡೆಸ್ತಾ ಇರ್ತಾನೆ ಚನ್ನಪಟ್ಟಣದಲ್ಲಿ.
ಹ್ಞೂ ಹ್ಞೂ ಚನ್ನಪಟ್ಟಣದಲ್ಲಿ. ಚನ್ನಪಟ್ಟಣದಲ್ಲಿ. ಹ್ಞೂ
ಅವನಿಗೆ ಯಾವುದೋ ಒಂದು ಕೇಸ್ ಒಳಗಡೆ ಒಳಗೋಗ್ಬಿಡ್ತಾನೆ ಬೇರೆ ಒಂದರಲ್ಲಿ. ಆ ಜೈಲಲ್ಲಿ ಇದ್ದಾಗ ಒಳಗೆ ಯಾರನ್ನೋ ಇಬ್ಬರನ್ನ ಒಳಗಡೆ ಕಳಿಸ್ಕೊಟ್ಟು ಅವನ್ನ ಮರ್ಡರ್ ಮಾಡಬೇಕು ಅನ್ನೋ ಒಂದು ವಿಚಾರ ಇವ್ನಿಗೆ ಮುದ್ದುಕೃಷ್ಣನ್ ಗೊತ್ತಾಗೋಯ್ತದೆ, ಮಾಡಿಸ್ತಾರೆ ಅಂತ.
ಮಾಡಿಸ್ತಾರೆ ಅಂತೇಳಿ. ಹಾಂ ಹಾಂ
ಅದರಲ್ಲಿ ಒಬ್ಬ ಅಪ್ಪಿ ಮತ್ತು ಇನ್ನೊಬ್ಬ ಯಾರೋ ಪಪ್ಪಿ ಅಂತ ಇಬ್ಬರು, ಅವರಿಬ್ಬರು ಅವರೇ ಪ್ಲ್ಯಾನ್ ಮಾಡ್ತಾ ಇರೋದು ಹೊಡೀದಕ್ಕೆ ನನಗೆ ಅಂತ ಹೇಳ್ಬಿಟ್ಟು ಅಂತೇಳಿ ಅವ್ನು ಬಿಟ್ಟರೆ ನನ್ನ ಕತೆ ಮುಗಿಸ್ಬಿಡ್ತಾರೆ ಇವರು, ಜೈಲಿಗೆ ಪ್ಲ್ಯಾನ್ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಏನು ಮಾಡ್ಬಿಡ್ತಾನೆ ಈ ಇವನಿಗೆ ಈ ಗುಂಡನ ಕೆಲವಷ್ಟು ಹುಡುಗರುಗಳು ಈ ಮುದ್ದು ಕೃಷ್ಣನ್ ಗೊತ್ತಿರ್ತಾರೆ.
ಓಕೆ.
ಹ್ಞೂ ಹ್ಞೂ
ಟೋಟಲ್ ಟೀಮು. ಆವಾಗೇನಾಗುತ್ತೆ, ಏನು ಮಾಡೋದೀಗ, ಏನಾದರೂ ಕಾಸು ಅಷ್ಟು ಹೋದ್ರೂ ಹೋಗಲಿಲ್ಲ, ಈ ಮುದ್ದು ಅಪ್ಪಿನೂ ಮತ್ತು ಪಪ್ಪಿಗೆ ಇಬ್ಬರಿಗೂ ಹರಿಸ್ಬಿಡ್ಬೇಕು ನಾವು ಈಗ, ಇಲ್ಲ ನಾನು ಬದುಕೋಕ್ಕಾಗೋದಿಲ್ಲ ಅಂತ ದಡ್ಡ ಸ್ವಲ್ಪ, ಏನು ರೌಡಿ ಎಲ್ಲ ಏನಲ್ಲ ಮುದ್ದು ಕೃಷ್ಣ, ಈ ಥರ ಇಕ್ಕಟ್ಟಿಗೆ ಸಿಗಾಕಬಿಟ್ಟಿದ್ದವನು ಅವನು. ಅವಾಗ ಏನು ಮಾಡ್ತಾನೆ, ಇವನಿಗೆ ಗುಂಡನಿಗೆ ಒಂದು ಸುಪಾರಿ ಕೊಟ್ಬಿಡ್ತಾನೆ, ಅವ್ರು ಏನಾದರೂ ಮಾಡಿ ಅವ್ರನ್ನ ಎತ್ತಾಕೊಂಡು ಹೋಗ್ಕೊಂಡು ಇಬ್ಬರನ್ನು ಹೊಡೆದಾಕ್ಬಿಡಿ, ನನ್ನ ಹೆಸರಲ್ಲೂ ತುರುಕ್ ಹೋಗ್ಬಿಡಿ ನೀವು ಅಂದ್ಬಿಟ್ಟು ಅಂತ.
ಓಕೆ.
ಆಮೇಲೆ ಏನು ಮಾಡ್ಬಿಡ್ತಾರೆ, ಪ್ಲ್ಯಾನ್ ಮಾಡ್ಕೊಡ್ತಾರೆ. ಪ್ಲ್ಯಾನ್ ಮಾಡಿಕೊಂಡು, ಏ ಏನಿಲ್ಲ ನನ್ನ ಮಗಂದು, ನೀವೇನು ಚಿಂತೆ ಮಾಡ್ಕೊಳಕ್ ಹೋಗ್ಬಿಡಿ, ಮುದ್ದು ಕೃಷ್ಣನ್ ತಾನೇ ಡೀಲ್ ಮಾಡಬೇಕು, ನೀವೇನು ಮಾಡಬೇಕು. ಮುದ್ದು ಕೃಷ್ಣನಿಗೂ ಇವ್ರಿಗೂ ವೈರತ್ವ ಇರ್ತದಲ್ಲ, ಇವ್ರು ಪಪ್ಪಿ ಮತ್ತು ಅಪ್ಪಿಗೂ ಮತ್ತು ಇವನಿಗೂ ಅವ್ರನ್ನ ಕಾನ್ಫಿಡೆನ್ಸಿಗೆ ತಗೋತಾರೆ ಇವರು, ಈ ಹುಡುಗರುಗಳನ್ನ.
ಯಾರಿಗೆ? ಹೌದು. ಹ್ಞೂ ಹ್ಞೂ ಅಪ್ಪಿ ಮತ್ತು ಪಪ್ಪಿನ ಕಾನ್ಫಿಡೆನ್ಸ್ ತಗೋತಾರೆ.
ಪಪ್ಪಿನ ನೋಡೋ, ಮುದ್ದು ಕೃಷ್ಣಂಗೆ ನಿಂಗೆ ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರ, ನಾವಿದ್ದೀವಿ, ನೀವೇನು ಚಿಂತೆ ಮಾಡ್ಕೊಳಕ್ಕೆ ಹೋಗ್ಬೇಡ, ನಾವು ಆರಿಸ್ತೀವಿ, ನೀವೇನು ಕೊಡ್ತೀವಿ ಹೇಳು, ಇಷ್ಟು ಕೊಡ್ತೀವಿ ಅಂತ.
ಹ್ಞೂ. ಓ, ಇಲ್ಲೂ ಡೀಲ್ ಮಾಡ್ಕೋತಾರೆ.
ಹಾಂ, ಎಷ್ಟು ಕೊಡ್ತೀವಿ ಹೇಳು ಮಗ, ನಾವು ಜೈಲಲ್ಲಿ ಇದ್ದಂಗೆ ಆರಿಸ್ಬಿಡ್ತೀವಿ, ನೀನು ಯಾಕೆ ಕಷ್ಟಪಡ್ತೀಯ ಅಂತ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತಾರೆ, ಆಯಿತು ಇವ್ನಿಗೆ ಸ್ವಲ್ಪ ಅವ್ರ ಮೇಲೆ ಭರವಸೆ ಬಂದ್ಬಿಡ್ತದೆ ಇವರಿಬ್ಬರಿಗೆ, ಓ ಗ್ಯಾರಂಟಿ ಇವ್ರು ಮಾತಾಡ್ತಾ ಇರೋದು ನೋಡಿದ್ರೆ ಆರಿಸ್ಬಿಡ್ತಾರೆ ಇವರು ಅಂತ ಅಂದ್ಬಿಟ್ಟು ಅಂತ. ಹಂಗೆ ಬಾ ಊಟ ಮಾಡ್ಕೊಂಡು ಬರೋಣ ಅಂತೇಳಿ ವ್ಯಾನಲ್ಲಿ ಕೂರ್ಸ್ಕೋತಾರೆ ಅವರಿಬ್ಬರನ್ನ.
ಇವು ಓಕೆ. ಹಾಂ.
ಕೂರಿಸ್ಕೊಂಡು ಅಲ್ಲಿ ಡಾಬಾದಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಅಂತ ಅಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ಹೋಗ್ತಾ ಕರ್ಕೊಂಡು ಸ್ವಲ್ಪ ಮುಂದೆ ಒಳಗಡೆ ಹೋಗಿದ್ದಾರೆ, ನುಗ್ಗಿಸ್ಕೊಂಡು ಒಳಗೆ ಹೋಗ್ಬಿಡ್ತಾರೆ. ಯಾಕೆ ಕದಮ್ ಕೊಟ್ಬಿಟ್ಟು ಹೇಗೆ ಹೋಗ್ತಾನೆ, ಯಾಕೆ ನಮ್ಮ ಮುಂದೆ ಕತ್ಕುದಾಕ್ಬಿಟ್ಟವ್ರು ಇಬ್ರಿಗೂ ಗಾಡಿನಲ್ಲೇ. ಕಾಯಿಗೂ ತಗೊಂಡು ಎತ್ಕೊಂಡ್ಬಿಡ್ತಾರೆ. ಎತ್ಕೊಬಂದು ಎಲ್ಲ ಹಾಕ್ತಾರೆ ಅಂತೀರಿ ಅವ್ರನ್ನ. ನಮ್ಮ ಬೆಂಗಳೂರು ನಮ್ಮ ಇದ್ರ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಜಂಬೂ ಸವಾರಿ ದಿಣ್ಣೆ ಬದಿಯಲ್ಲ, ಅಲ್ಲಿಗೆ ತಗೊಬಂದು ಅಲ್ಲಿ ಬಾಡಿಗಳನ್ನ ಬಿಸಾಕ್ಬಿಡ್ತಾರೆ.
ಓ ಹೋ ಹೋ.
ಅಲ್ಲಿ ಬಿಸಾಕ್ದಾಗ ಏನಾಗ್ಬಿಡ್ತದೆ, ಇವ್ರು ಒಳಗೆ ಹೋಗ್ತಾರಲ್ಲ, ಒಳಗಡೆ ಹೋದಾಗ ಆ ಮಣ್ಣ ಏನೋ ಇದಿರ್ತದೆ, ಏನು ಸ್ವಲ್ಪ ಹೊಸ್ದಾಗಿ ಮಣ್ಣದು ಒಳಗೆ ಇಳ್ಕೊಬಿಡ್ತದೆ. ಇದು ವ್ಯಾನು ಎಷ್ಟು ತಳ್ಳಿದ್ರು ಹೇಳೋದಿಲ್ಲ ವ್ಯಾನು.
ಅಯ್ಯೋ. ಹ್ಞೂ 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 ಹ್ಞೂ
ಅಲ್ಲಿ ಆ ವ್ಯಾನು ಅಲ್ಲೇ ಊದ್ಕೊಬಿಡ್ತು. ನೋಡಿದ್ರು, ಏನೆಲ್ಲ ಮಾಡಿದ್ರು, ಎತ್ತಿದ್ರು, ತಳ್ಳಿದ್ರು, ಏನೂ ಇಲ್ಲ, ವ್ಯಾನು ಅಲ್ಲೇ. ಆ ವ್ಯಾನಿಂದ ಬಾಡಿ ಎಳ್ದು ಆಚೆ ಹಾಕವ್ರೆ, ವ್ಯಾನಲ್ಲಿ ನಿಂತಿದೆ, ಎತ್ಕೊಂಡು ಓಡೋಗ್ಬಿಡೋಣ ಪ್ಲ್ಯಾನ್ ಮಾಡ್ತಾರೆ, ಆಗಲ್ಲ. ಎಷ್ಟು ಪ್ರಯತ್ನ ಪಟ್ಟರು ವ್ಯಾನು ಬಿಟ್ಬಿಟ್ಟು ಹೊರ್ಟೋಯ್ತಾರೆ ಫುಲ್.
ಹ್ಞೂ.
ಅಲ್ಲಿಂದ ಬಾಡಿಗಳಲ್ಲೇ ಬಿಸಾಕ್ಬಿಟ್ಟು ಹೊರ್ಟೋಗ್ತಾರೆ.
ಓಕೆ.
ಅಲ್ಲಿ ಮರ್ಡರ್ ಕೇಸು ರಿಜಿಸ್ಟರ್ ಆಗ್ತದೆ.
ಓಕೆ. ಹ್ಞೂ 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 ಹ್ಞೂ.
ಎಲ್ಲಿ ನಮ್ಮ ಸುಬ್ರಹ್ಮಣ್ಯಪುರ ಪೊಲೀಸ್, ಅಲ್ಲಿ ಬಾಳೆಗೌಡರಿದ್ದರು.
ಓಕೆ. ಇವು ಶಿವಕುಮಾರೇ ಮಾಡಿರ್ತಾನೆ ಸರ್ ಇದನ್ನ? ಗುಂಡಾ ಅಲಿಯಾಸ್ ಶಿವಕುಮಾರ್ ಅವನೇ ಮಾಡಿರ್ತಾನೆ.
ಹೌದು.
ಓಕೆ.
ಆಮೇಲೆ ನಮಗಿನ್ನೂ ಗೊತ್ತಿರಲ್ಲ ಯಾರು ಮಾಡೋರು ಅಂತೇಳಿ. ಬಾಡಿ ಸಿಗ್ತವೆ. ಬಾಡಿ ಸಿಕ್ಕಾದ್ಮೇಲೆ ಎಲ್ಲ ಗೊತ್ತಾಗಿ ನೋಡಿದ್ವಿ ನಾವು. ಆಮೇಲೆ ಆ ಗಾಡಿ ಯಾರ್ದು, ಏನು ಕತೆ, ಏನು ಸಮಾಚಾರ ಅಂತ ಅದು ಮುದ್ದು ಕೃಷ್ಣಗೆ ಸೇರ್ಕೊಳ್ಳುತ್ತೆ.
ಒಂದೇ ಗಾಡಿ ತೊಗೊಂಬಂದಿದ್ದಾರೆ.
ಮುದ್ದು ಕೃಷ್ಣಂಗೆ ನೀ ಹೋಗಿ ಆಮೇಲೆ ಮುದ್ದು ಇವರಿಲ್ಲ, ಇಲ್ಲಿ ಯಾವುದೋ ಒಂದು ಗಾಡಿನ ಫೈನಾನ್ಸಿಂದ ಸೀಸ್ ಮಾಡಿರ್ತಾರೆ, ಆ ಗಾಡಿ ಎತ್ಕೊಂಡು ಓಡಿಸ್ತಾ ಇರ್ತಾರೆ ಇವರು. ಮುದ್ದು ಕೃಷ್ಣ ಒಪ್ಕೊಂಡಿರ್ತಾನೆ, ನಾನು ಏನಾರ ಮಾಡಿ ನೀವು ಏನಾರ ಮಾಡಿ ಮುಗಿಸಿ ನಾನು ದುಡ್ಡು ಕೊಡ್ತೀನಿ ಈಚೆ ಬಂದಾದ್ಮೇಲೆ. ಅದೇನು ಇವತ್ತಾಕ ನಾಳೆ ಬೇಲ್ ಬಂದ್ಬಿಡ್ಬೋದಲ್ಲ, ಸಣ್ಣ ಕೇಸಲ್ಲಿ ಒಳಗೋಗಿರೋದು.
ಓಕೆ.
ಅವನೇನು ಮಾಡ್ಬಿಡ್ತಾನೆ, ಅವ್ರು ಜೈಲಲ್ಲಿ ಅವನು ಸತ್ತೋಗ್ಬಿಟ್ರೆ ನಾನು ಒಳಗೆ ಇದ್ದರೆ ನನ್ನ ಕೇಸಲ್ಲಿ ಏನಿಲ್ವಲ್ಲ ಅಂತ ಅವನು ನಾನು ಜೈಲಲ್ಲಿ ಇದ್ಬಿಡ್ತೀನಿ, ಅವ್ನು ಮರ್ಡರ್ ಮಾಡ್ಬಿಟ್ಟಾದ್ಮೇಲೆ ನಾನು ಈಚೆ ಬರ್ತೀನಿ, ನನಗೇನು ಮಾಡೋಕ್ಕಾಗಲ್ವಲ್ಲ, ನಾನೇನು ಜೈಲಲ್ಲಿ ಇದ್ನಲ್ಲ ಅಂದ್ಬಿಡ್ಬೋದಲ್ಲ.
Correct correct correct.
ಈ ಒಂದು ಪ್ಲ್ಯಾನಲ್ಲಿ ಮಾಡ್ಕೊಂಡು ಮಾಡ್ತಾರೆ ಇವ್ರು ಕಾರ್ಯಕ್ರಮನ. ಆಮೇಲೆ ಏನಾಗೋಯ್ತು, ನಾವು ನೋಡ್ಬಿಟ್ಟು ನಾವು ಬಾಳೆಗುಡ್ರಿ, ಏಯ್ ನಮ್ಮ ಗುಂಡನೇ ಮಾಡಿರೋದಿದ, ಇವ್ರಿಗೆ ಸಂಬಂಧ ಯಾರು ಅಂತ, ಗುಂಡನೂ ಅರಸೆಯನ್ನು ಕಿತ್ತೋಗ್ಬಿಟ್ಟೈತೆ. ಏನಾರ ಪಳ್ಳಿ ಕಡೆಗೆ ಏನಾರ ಒಟ್ಟ ಪಳ್ಳಿಗೆ ಈ ಹುಡುಗರುಗಳಿಗೆ ಹೆಂಗೆ ಗೊತ್ತು, ಈ ಹುಡುಗರುಗಳು ಯಾರು ಪಳ್ಳಿಗೆ ಸಂಬಂಧನೇ ಇಲ್ವಲ್ಲ ಇದುವರೆಗೂ ನಾವು ನೋಡಿರೋ ಕೇಸ್ಗಳಲ್ಲಿ, ಇಲ್ಲ ಎಲ್ಲ ಹೊಸ ಇವ್ರವರು. ಕೊನೆಗೆ ಏನಾಗೋಯ್ತು, ಮಧ್ಯಾಹ್ನ ಒಂದು 12 ಗಂಟೆ ಅಷ್ಟೊತ್ತಿಗೆ ಇವ್ರು ಯಾರು ಅಂತ ಪತ್ತೆ ಆಗೋಯ್ತು.
ಓಕೆ. ಹ್ಞೂ.
ಪತ್ತೆ ಮಾಡ್ಕೊಂಡ್ವಿ, ಎಲ್ಲ ನ್ಯೂಸ್ ಎಲ್ಲ ಕಳಿಸ್ತು, ಅದು ಇದು ಆದಮೇಲೆ ಇವ್ರು ಹಿಂಗೆ ಹಿಂಗೆ ಅಂತ ಗೊತ್ತಾಯಿತು. ಗೊತ್ತಾದ ತಕ್ಷಣ ಯಾರಿದೆ ಅಂತ ಗೊತ್ತಾಗಿ ಅವನು ಹುಡುಕುವ ಅಷ್ಟೊತ್ತಿಗೆ ಏನಾಗೋಯ್ತು, ಅವ್ನು ಬೆಳಗ್ಗೆ ರಿಲೀಸ್ ಮಾಡ್ಕೊ, ನಾವು ಇದೆಲ್ಲ ಮಾಡ್ತಾ ಇದ್ವಲ್ಲ, ಒಂದು ದಿವಸ ಆಯ್ತಲ್ಲ, ಎರಡು ದಿವಸ ಅಷ್ಟೊತ್ತಿಗೆ ಅವನು ಈಚೆ ಬಂದ್ಬಿಟ್ಟಿದ್ದ ಮುದ್ದು ಕೃಷ್ಣ ಬೇಲ್ ಮಾಡಿಸ್ಕೊಂಡು.
ಮುದ್ದು ಕೃಷ್ಣ. ಓಕೆ. ಹ್ಞೂ ಹ್ಞೂ
ಅವನಿಗೆ ನೋಡೋಣ ಸಿಕ್ಕಿದ್ರೆ ಇನ್ಫಾರ್ಮೇಷನ್ ಕೇಳೋಣ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಇವರು ಯಾರು, ಆಮೇಲೆ ಇವಂದೆಲ್ಲ ನೋಡಿ ಮುದ್ದು ಕೃಷ್ಣ ಮತ್ತು ಹಳೆಯ ನಂಬರ್ಗಳು ಇವೆಲ್ಲ ನಾವೆಲ್ಲ ಅನಲೈಸ್ ಮಾಡಿ ಎಲ್ಲ ಸಾಯಂಕಾಲದ ನೋಡಿದಾಗ ಮುದ್ದು ಕೃಷ್ಣನಿಗೆ ಮತ್ತು ಗುಂಡನಿಗೆಲ್ಲ ಕಾಂಟ್ಯಾಕ್ಟ್ ಇತ್ತು. ಮತ್ತು ಯಾರ್ಯಾರು ಇದ್ದರು, ಎಷ್ಟು ಜನ ಹೊರಟರು, ಎಲ್ಲಿಂದ ಹೊರಟರು, ಯಾವ ನಂಬರ್ ಯೂಸ್ ಮಾಡಿದ್ರು, ಅದಾದಮೇಲೆ ಎಲ್ಲೆಲ್ಲ ಅವರು ಹೆಂಗೆ ಹೆಂಗಾದರು, ಯಾವ ಮೊಬೈಲ್ ಬಿಸಾಕಿದ್ರು, ಎಲ್ಲೆಲ್ಲಿ ಹೋದರು, ಎಲ್ಲೆಲ್ಲಿ ಉಳ್ಕೊಂಡ್ರು ಅನ್ನುವಂಥದ್ದೆಲ್ಲ ಕಂಪ್ಲೀಟ್ ಗ್ರಾಫ್ ಎಲ್ಲ ತಯಾರು ಮಾಡಿಬಿಟ್ಟು ವಿ ಇಂಟರ್ಸೆಪ್ಟೆಡ್ ಗುಂಡಾಸ್ ನಂಬರ್ ಅವನದು. ಆಮೇಲೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಅವನು ಫೋನೇ ಬರ್ತಾ ಇಲ್ಲ ನಮ್ಮ ಒಂದು, ಏನು ನಂಬರೇ ಕೊಡ್ತಾ ಇಲ್ವಲ್ಲ ನಮ್ಮ ಒಂದು, ಏನಿದು ಇಷ್ಟೆಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ಅಂತ. ಮಧ್ಯರಾತ್ರಿ 2 ಗಂಟೆಗೆ ಒಂದು ಫೋನ್ ಬಂತು, ನಾನು ಇಂಟರ್ಸೆಪ್ಟ್ ಮಾಡ್ಕೊಂಡಿರುವಂಥ ನಂಬರಲ್ಲಿ.
ಹ್ಞೂ
ನಾನು 2 ಗಂಟೆಲಿ ಎತ್ಕೊಂಡೆ ಫೋನ್, ಯಾವುದಿದು ಅಂತ ಕೇಳಿದ ತಕ್ಷಣವೇ ಹೇಳ್ತು, ಏ ಹೆಡ್ಲೈಟ್ ಹೋಗ್ಬಿಟ್ಟಿದೆ, ಹೆಂಗೆ ಈಗ ಇಲ್ಲಿ ಈ ಕಡೆ ಒಳಗೆ ಬರ್ತಾ ಇದ್ದೀವಿ, ಒಳಗಡೆ ಹೆಡ್ಲೈಟ್ ಇಲ್ಲದೆ ಹೆಂಗೆ ಹೋಗೋದು ಘಾಟಿಗೆ, ಘಾಟಿ ಅಂದರೆ ಇದು kukke subramanya, ಕುಕ್ಕೆಗೆ ಒಳಗೆ ಕತ್ಲೆ ಮರ ಬೇರೆ ಬೆಳ್ಕೊಬಿಟ್ಟಿದ್ದಾವೆ, ಹೆಂಗಾಗ್ತದೆ, ನೀವೆಲ್ಲಿದ್ದೀರಿ, ಗಾಡಿ ಒಂದೇ ಗಾಡೀಲಿ ಹೋಗ್ಬಿಡೋಣ, ಈ ಗಾಡಿ ಪಕ್ಕದಲ್ಲಿ ನಿಲ್ಲಿಸ್ಬಿಡೋಣ ಅಂತ ಅವ್ನು ಫೋನ್ ಮಾಡ್ದ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸರಿ ಅಂದ್ಬಿಟ್ಟು ದಡ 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 ಅಂತ ಎಲ್ರಿಗೂ ಫೋನ್ ಮಾಡಿ, ಆಮೇಲೆ ಬಾಳೆಗೊಡ್ರಿಗೆಲ್ಲ ಅವರು ರೆಡಿ ಮಾಡಿಕೊಂಡು ನಾವು ಇಲ್ಲಿಂದ ಹೊರಟೋ 2 ಗಾಡಿ ಮಾಡಿಕೊಂಡು.
ಓಕೆ. ಹ್ಞೂ ಹ್ಞೂ.
ಆವಾಗಲೇ ನೀವು 3 ಗಂಟೆಗೆ ಬಿಟ್ಟಾದಮೇಲೆ ರಾತ್ರಿ ಇಮ್ಮಿಡಿಯೇಟಾಗಿ ಒಂದು ಅರ್ಧ ಗಂಟೆಗೆ ರೆಡಿ ಆಗ್ಬಿಟ್ವಿ ನಾವು.
ರಾತ್ರಿ 3 ಗಂಟೆಗೆ. ಹ್ಞೂ.
ಆಮೇಲೆ ಇವರು ಕುಕ್ಕೆ ಗ್ಯಾರಂಟಿ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬಿಡ್ತು. ಆಮೇಲೆ ಸರಿ ಇಲ್ಲಿಂದ ಹೊರಟ ತಕ್ಷಣವೇ ನಮಗಲ್ಲಿ ಆಲ್ಮೋಸ್ಟು ಒಂದು 7:30 8 o'clock ಆಗ್ಬಿಡ್ತು ಬೆಳಗ್ಗೆ.
ಓಕೆ, ಬೆಳಿಗ್ಗೆ. ಹಾಂ. ಹ್ಞೂ.
ಇನ್ನು ಅಲ್ಲೋಗಿ ನಾವೇನಾದರೂ ಮುಖ ಗಿಖ ತೋರಿಸ್ಬಿಟ್ರೆ ಕಷ್ಟ ಆಗ್ಬಿಡ್ತದಲ್ಲ, ಏನು ಮಾಡೋದು. ಬಟ್ ಒಂದು ನಂಬರ್ ತಗೋತಾ ಇದ್ದರೆ ಲೊಕೇಶನ್ ತೋರಿಸ್ತಾ ಇದೆ, ಅಲ್ಲೇ ಇದೆ ಲೊಕೇಶನ್ನು. ಆಮೇಲೆ ನಮಗಿನ್ನೊಂದು ಡೌಟು ಅಂದರೆ ಅದಕ್ಕೆ ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ಬಿಟ್ರೆ ತಕ್ಷಣ ಇನ್ನು ಬೇರೆ ಕಡೆಗೆಲ್ಲ ಹೊರಟ್ಬಿಟ್ರೆ, ಇಲ್ಲ dharmasthala ಬಂದುಬಿಟ್ರೆ, ಇಲ್ಲ ರೋಡಿಗೆ ಬಿದ್ದುಬಿಟ್ರೆ ಏನು ಮಾಡೋದು ಒಂದು ಕಾಳಜಿ ಆಗ್ಬಿಡ್ತು.
ಓಕೆ.
ಆಮೇಲೆ ಎಷ್ಟು ಜನ ಬಂದವ್ರೆ ಅಂತ ಗೊತ್ತಿಲ್ಲ ನಮಗೀಗಿಲ್ಲಿ, ಎಲ್ಲಿ ಉಳ್ಕೊಂಡವ್ರೆ ಅಂತ ಗೊತ್ತಿಲ್ಲ, ಒಂದು ಲೊಕೇಶನ್ ತೋರಿಸ್ತಾ ಇದೆ ಅಷ್ಟೇ. ಈಗ ನಾವೊಂದು ಝೀರೋಯಿಂಗ್ ಮಾಡ್ಬೇಕು, ಅವ್ನು ಎಲ್ಲವನೇ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಸರಿ, ಅವತ್ತು ಸಾಯಂಕಾಲ ಆಯಿತು, ಅಲ್ಲೇ ಲೊಕೇಶನ್ ಬಂತು ಅವ್ರದ್ದೇನು. ಅವತ್ತು ನೈಟು ಅಲ್ಲೇ ಪ್ಲ್ಯಾನ್ ಮಾಡಿಬಿಟ್ರು, ಅಲ್ಲೇ ಮಾಡಿಬಿಟ್ಟವ್ರೆ. ಅಲ್ಲಿ ಒಂದು ರಿಮೋಟ್ ಏರಿಯಾದಲ್ಲಿ ಒಂದು ಒಳಗಡೆ ಒಂದು ಮನೆ ತಗೊಬಿಟ್ಟವ್ರೆ, ಫುಲ್ಲು ಟೋಟಲಿ ಪೂರ್ತಿ ತಗೊಂಡು ಎಲ್ಲ ಒಳಗಡೆ ಏನೋ ಕೂತ್ಕೊಬಿಟ್ಟಿರ್ಬೋದು, ಯಾರೂ ಒಬ್ಬರು ಕಾಣಿಸ್ತಾ ಇಲ್ಲ. ಆಮೇಲೆ ಯಾವ ವೆಹಿಕಲಲ್ಲಿ ಬಂದಿರ್ಬೋದು, ಹೆಂಗೆ ಕಂಡುಹಿಡಿದು ಯಾವ ವೆಹಿಕಲಲ್ಲಿ ಬಂದವ್ರೆ ಅಂತ, ಯಾಕೆ ಗಾಡಿ ಬೇರೆ ಊತೋಗ್ಬಿಟ್ಟಿದೆ ಇಲ್ಲಿ. ಆ ವ್ಯಾನ್ ಇಲ್ಲೇ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಹತ್ರ ಇದೆ, ಇನ್ಯಾವ ಗಾಡಿ ತೊಗೊಂಬಂದಿದ್ದಾರೆ, ಯಾರು ಕೊಟ್ಟಿರ್ಬೋದು, ಕೊಟ್ಟಿದ್ರೆ ಅಂತ ಹೇಳ್ಬಿಟ್ಟು ವಿಚಾರ ಮಾಡಿದಾಗ ಅವನು ಚನ್ನಪಟ್ಟಣದಿಂದ ಏನಾರು ಗಾಡಿ ಏನಾರು ಪ್ರೊವೈಡ್ ಮಾಡಿದಾನ ತಾಳು ಅಂತ ಹೇಳ್ಬಿಟ್ಟು ಆದಮೇಲೆ ನೋಡೋಣ ಚನ್ನಪಟ್ಟಣ ಗಾಡಿನ ನಾವು ಯಾಕೆ ಇಲ್ಲಿ ಟ್ರೈ ಮಾಡಬಾರ್ದು, ಸುಮ್ಮನೆ ಕೂತ್ಕೊಳ್ಳೋಕೆ ಬದಲಾಗಿ ಆ ರಿಜಿಸ್ಟ್ರೇಷನ್ ವೆಹಿಕಲ್ ಯಾವುದಾದ್ರೂ ಚನ್ನಪಟ್ಟಣ ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂಥ ನಂಬರ್ಗಳಲ್ಲಿ ಯಾವ್ದಾದ್ರು ಹುಡ್ಕೊಂಡು ಹೋಗುವಂತ ಒಂದು 16 ವೆಹಿಕಲ್ ಸಿಗ್ತಾವೆ ನಮಗೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಅದರಲ್ಲಿ ಆ 16 ವೆಹಿಕಲಲ್ಲಿ ಒಂದು ಟಾಟಾ ಸುಮೋ ವೆಹಿಕಲ್ ಐಡೆಂಟಿಫೈ ಮಾಡಿದ್ವಿ ನಾವು ಅದನ್ನು, ಗಾಡಿನ. ಆ ಟಾಟಾ ಸುಮೋ ಗಾಡಿ ನಿಂತ್ಕೊಂಡಿರುವಂಥದ್ದು ಎಲ್ಲಿ ನಿಂತ್ಕೊಂಡಿದೆ, ಯಾರು ಸಾಮಾನ್ಯವಾಗಿ ಗಾಡಿನ ಎಲ್ಲಿ ಮಲಿಕೊಳ್ತಾರೋ ಎದುರುಗಡೆ ನಿಲ್ಸ್ಕೋತಾರೆ. ಆ ಟಾಟಾ ಸುಮೋ ಗಾಡಿನೋ ಅಲ್ಲೇ ನಿಲ್ಲಿಸಿದ್ದಾರೆ. ಒಂದು ಯಾವುದು ನಮ್ಮ ಈ ಕಡೆ ಸುಳ್ಯ ಕಡೆಗೆ ಬರುತ್ತೆ ರಸ್ತೆ, ಅಲ್ಲಿ ನಿಲ್ಲಿಸಿದ್ದಾರೆ ದೂರದಲ್ಲಿ.
ಓಕೆ ಓಕೆ ಹ್ಞೂ
ನಿಲ್ಲಿಸ್ಬಿಟ್ಟು ಬಂದು ಮಲಿಕೊಂಡು ಒಳಗಡೆ ಮನೆ ಒಳಗೆ ಮಲಿಕೊಬಿಟ್ಟವ್ರೆ.
ಹ್ಞೂ
ಯಾರಿಗೆ ಎಲ್ಲಿ ನಿಲ್ಸಿದೀವಿ ಅಂತ ಇದಾಗಬಾರ್ದಲ್ಲ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಹಾಂ, ಆಮೇಲೆ ಏನಾಗಿದೆ, ಅವತ್ತು ಸಖತ್ ಚಳಿಯಾಗಿದೆ. ಅಂದರೆ ಅವತ್ತು ನಾವು ಡಿಸೆಂಬರ್ ತಿಂಗಳು, ನವಂಬರ್ ಡಿಸೆಂಬರ್ ತಿಂಗಳು ಸಖತ್ ಚಳಿ, ಒಂಥರ ಚಳಿನೇ, ಬಟ್ ಅಲ್ಲಿ ಸೆಕೆ ಇರುತ್ತಲ್ವಾ, ಇವ್ರಿಗೆ ಚಳಿ ಆದಂಗೆ ಆಗಿದೆಯಲ್ಲ. ಬಂದಿದ್ದಾನೆ ಇವನು, ಬಂದ್ಬಿಟ್ಟು ಒಳಗೆ ರೂಮಿಂದ ಇವು ಟೋಟಲ್ ಟೀಮ್ ಇದ್ರಲ್ಲ, ಫುಲ್ಲು ಗ್ಯಾಂಗ್ ಇದ್ರಲ್ಲ ಇವರು, ಅದ್ರಲ್ಲಿ ಒಬ್ಬ ಒಳಗಡೆ ಜಾಗ ಇಷ್ಟು ಗ್ಯಾಂಗ್ ಒಳಗೆ ಮಲಿಕೊಂಡಿದ್ರಲ್ಲ, ಜಾಗ ಏನೋ ಆಗಿರಬೇಕು, ಈಚೆ ಬಂದ್ಬಿಟ್ಟ ಅವನು.
ಯಾರು? ಹಾಂ ಹಾಂ ಗುಂಡ ಅವರೆಲ್ಲ. ಹಾಂ ಹಾಂ
ಈಚೆ ಬಂದು ಏನು ಮಾಡ್ತಾನೆ, ಹಂಗೆ ಬಂದು ನಾವು ಹುಡುಕೊಂಡು ಬರ್ತಾ ಇದ್ದೋ ಗಾಡಿಗಳನ್ನೆಲ್ಲನೂ. ಇದ್ರೂ ಇರ್ಬೋದು, ಎಲ್ಲ 16 ಗಾಡಿ ಹತ್ರನೂ ಇದೀವಿ ನಾವು ಪೊಲೀಸ್ನವರು, ಯಾರು ಬಂದ್ರೆ ಇಟ್ಕೊಳ್ಳೋಣ, ಯಾರ್ದಿದ್ದು ಗಾಡಿ ಅಂತ ಕೇಳೋಕೆ ಅಂತ ಎಲ್ಲ ಫುಲ್ ಕವರ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ ನಾವು. ಈ ಗಾಡಿ ಹತ್ರ ಬಂದಾದ್ಮೇಲೆ ಹಂಗೆ ಹಿಡ್ಕೊಂಡು ಹಂಗೆ ಬಾಯಿ ಮುಚ್ಕೊಂಡು ಎತ್ತಾಕೊಂಡು ಅವನು ಬಂದೋ ಅಲ್ಲಿಗೆ. ನಾವು ಸಸ್ಪೆಕ್ಟ್ ಮಾಡ್ದೋ ಈ ಮನೆ ಇರ್ಬೋದು ಅಂತ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ
ಆಮೇಲೆ ಅವ್ನಿಗೆ ಹೇಳಿದ ತಕ್ಷಣವೇ ಹಿಂಗೆ ತೆಗೆದು ಗನ್ ತೆಗೆದು ಕೆಳಗಡೆ ಹಿಂಗೆ ಸುಮ್ಮನೆ ಹಿಂಗಿಟ್ಟು, ಗನ್ ನೋಡು ಕೆಳಗಡೆಯಿಂದ ಬಿಟ್ಬಿಡ್ತೀವಿ, ಒಂದು ಇಲ್ಲಿಂದ ಹೊಡಿಯಲ್ಲ ಇಲ್ಲಿಂದ ಹೊಡಿತೀವಿ ಅಂತ ಹೇಳಿದ ತಕ್ಷಣವೇ ಅಣ್ಣ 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 ಎಲ್ಲ ಮಲಿಕೊಂಡವ್ರಣ್ಣ, ನಾನು ಸೆಕೆ ತಡಿಕಾಗಲಿಲ್ಲ ಅಣ್ಣ, ಈಚೆ ಬಂದ್ಬಿಟ್ಟೆ ಅಂತ.
ಓಕೆ
ಯಾರ್ಯಾರಿದ್ದಾರೆ? ಎಲ್ಲ ಮಲಿಕೊಂಡವ್ರಣ್ಣ, ಗುಂಡ ಅವ್ನ ಹೆಂಡ್ತಿನೂ ಇದ್ದಾಳಣ್ಣ, ಫ್ಯಾಮಿಲಿನೂ ಇದ್ದಾರೆ ಅಂತ. ಆಮೇಲೆ ಸರಿ ಅಂತೇಳಿ ಒಳಗೆ ಹೋಗಿ ಒಂದೇ ಒಂದು ಹೊತ್ತು ತಕ್ಷಣ ಬಾಗಿಲು ಕಿತ್ಕೊಟ್ಟೋಯ್ತು. ಆಮೇಲೆ ಎಲ್ಲ ನೋಡಿದ್ರೆ ಅವ್ರಿಗೆ ಅಂದರೆ ಎಲ್ಲ ಫುಲ್ ಕಂಪ್ಲೀಟ್ ಇಲ್ಲಿ ಯಾರು ಮರ್ಡರ್ ಮಾಡಿದ್ರು ಎಲ್ಲ ಫುಲ್ ಟೀಮ್ ಇಲ್ಲಿದ್ದಾರೆ, ಮುದ್ದುಕೃಷ್ಣನ ಒಬ್ಬನ ಬಿಟ್ಟು.
ಹ್ಞೂ ಹ್ಞೂ
ಅದಾದಮೇಲೆ ಎಲ್ಲ ಫುಲ್ ಟೀಮ್ ಇಟ್ಕೊಂಡು ಅಲ್ಲಿ ಆ ಇಂಟರ್ಸೆಪ್ಷನಲ್ಲಿ ಅದು ಇದು ಸಣ್ಣ ಪುಟ್ಟ ಮಾತಾಡ್ತಿದ್ರು. ಅದೇನು ಸುಮ್ಮನೆ ಇನ್ಫಾರ್ಮೇಷನ್ಗೆಲ್ಲ, ಎಲ್ಲಿದೆಯಾ, ಇಂಥ ಕಡೆ ಇದ್ದೀನಿ ಬಾ, ಇಲ್ಲಿ ನಿಂತಿದ್ದೀನಿ, ಎಲ್ಲಿ ನಿಂತಿದ್ದೀನಿ, ಇದೇ ಮಾತಾಡ್ತಿದ್ದವ್ರಾಗ. ಅದು ಬಿಟ್ಟರೆ ಬೇರೆ ಏನು ಮಾತಾಡ್ತಿರ್ಲಿಲ್ಲ.
ಹೌದಾ? dharmasthala ಬಂದು ಫೋನ್ ಮಾಡ್ಲಾ ಹಂಗಾರೆ?
ಹಾಂ, ನಿಯರೆಸ್ಟಲ್ಲಿ ಇರ್ತೀವಿ, ಒಂದು 50-60 ಕಿಲೋಮೀಟ್ರ್.
ಹ್ಞೂ, ಆಯ್ತು ಹಂಗಾರೆ ಅಲ್ಲೇ ಬಂದು ಫೋನ್ ಮಾಡ್ತೀನಿ ನಾನು. ದೇವಸ್ಥಾನ ನೋಡ್ದಂಗೆ ಆಯ್ತದೆ.
ಹಾಂ, ಬನ್ನಿರಿ. ನಾವು ಸ್ವಾಮಿ, ಮನೆಗೆಲ್ಲ ನುಗ್ಗಿ 40-50 ಜನ ನನ್ನ ಫೋಟೋ ಎಲ್ಲ ಎತ್ಕೊಂಡು ಹೋಗೋರು ಬೆಂಗಳೂರವರು.
ಹಾಂ ಹೇಳಿ. ಹಾಂ. ಹೌದ್ರಾ?
ಹಿಂಸೆ ಆಗ್ಬಿಟ್ಟೈತೆ.
ಅಲ್ಲ, ನಮಗೂ ಅಲ್ಲಿ ಚನ್ನಪಟ್ಟಣದಲ್ಲಿ ಅಲ್ಲೂ ಎಲ್ಲ ಹೋಗಿ ಗಲಾಟೆ ಮಾಡಿ ಇದು ಮಾಡೋರು, ಅಲ್ಲೂ ಮಾಡವ್ರೆ.
ಯಾರು ಬೆಂಗಳೂರವರಾ?
ಹಾಂ, ಬೆಂಗಳೂರು ಚನ್ನಪಟ್ಟಣದಲ್ಲಿ ಯಾರು ಹುಡುಕ್ತಾರೆ, ಬೆಂಗಳೂರು ಪೊಲೀಸ್ನವ್ರು ಅಂತಂದಿರಪ್ಪ, ನನಗೂ ಸರಿಯಾಗಿ ಗೊತ್ತಾಗಲಿಲ್ಲ.
ಹೌದಾ ಸ್ವಾಮಿ?
ಅಲ್ಲ, ನೀವು ಏನೋ ಮಾಡಿದ್ರೆ ಏನೋ ಮಾಡಿದ್ರೆ ಏನೋ ನಮ್ಮ ಕತೆ ನೋಡಿ ಹೆಂಗಾಯ್ತು. ಈಗ ಒಂದು ಅಂದರೆ ಎರಡು ಆಯಿತು, ಮಾಡಬೇಡ ಅಂದ್ರೆ ಮಾಡಿದ್ರೆ ಈಗ ಏನೋ ಹೋಗಿ ಇದು ನೋಡಿ ನಮ್ಮ ಕತೆ. ಅದು ಏನೋ ಬಿಡಿ, ಈಗ ಯೋಚನೆ ಮಾಡೋಕ್ಕಾಗಲ್ಲ, ಆಗೋದು ಆಗೋಯ್ತು, ಈಗ ಏನು ಮಾಡ್ತೀರ, ಬರ್ತೀನಿ ಬಿಡಿ.
ಗುರು ಏನು ಗೊತ್ತಾ ಗುರು? ಗುರು ಬನ್ನಿ, ಆಗೋಗೈತೆ ಆಗೋಗೈತೆ.
ಹಾಂ ಹಾಂ,
ಮುಂದಕ್ಕೆ ಏನು ಮಾಡ್ಬೇಕು ಅದನ್ನ ಯೋಚನೆ ಮಾಡುವ, ಬನ್ನಿರಿ ನೀವು.
ಸರಿ ಸರಿ ಸರಿ, ಬರ್ತೀನಿ ಸರಿ.
ಸರಿ ನೀವು ನೈಟ್ 12 ಗಂಟೆವರೆಗೂ ನಾನು ಆನ್ ಮಾಡ್ಕೊಂಡಿರ್ತೀನಿ.
ಒಂದು ಬಂದು ಫೋನ್ ಮಾಡ್ತೀನಿ, ಆನ್ ಮಾಡ್ಕೊಂಡಿರ್ತೀರಾ? 12 ಗಂಟೆ ಆಮೇಲೆ ಆಫ್ ಮಾಡಿಬಿಡ್ತೀರಾ?
ಹ್ಞೂ ಹ್ಞೂ ಇಲ್ಲ, ಆನಲ್ಲಿ ರನ್ನಿಂಗಲ್ಲೇ ಇರ್ತೀನಿ.
ಸರಿ ಸರಿ, ಬರ್ತೀನಿ ಬಿಡಿ, ಏನು ಬಂದ್ಬಿಡ್ತೀನಿ.
ನೀವು ಬರ್ತೀನಿ ಅಂದಿರಲ್ಲ, ಅದಕ್ಕೆ ಫೋನ್ ರನ್ನಿಂಗಲ್ಲಿ ಇಕ್ಕಿರ್ತೀನಿ.
ಆಯ್ತು ಆಯ್ತು ಆಯ್ತು.
ನೀವು ಬಂದಿದ ತಕ್ಷಣ ಫೋನ್ ಮಾಡಿದ್ರೆ ನಾನು ಇಮ್ಮಿಡಿಯೇಟ್ಲಿ ಬರ್ತೀನಿ ಅಲ್ಲಿಗೆ.
ಹಾಂ, ಸರಿ ಸ್ವಾಮಿ, ಆಯ್ತು ಸ್ವಾಮಿ.
ನೀವು ನಿಯರೆಸ್ಟ್ ಇದ್ದಂಗೆ ಫೋನ್ ಮಾಡಿ, ನಾನು ನಿಮ್ಮನ್ನ ಪಿಕಪ್ ಮಾಡೋಕೆ ಬರೋದಕ್ಕೆ.
ಸರಿ, ಹಂಗೆ ಮಾಡ್ತೀನಿ, ಬಂದೇ ಮಾಡ್ತೀನಿ ಬಿಡಿ, dharmasthala ಕ್ಕೆ ಇಳಿದ್ಬಿಟ್ಟೆ ಮಾಡ್ತೀನಿ.
ಹೌದಾ?
ಹಾಂ ಹಾಂ
ಹಾಂ, ನೀವು dharmasthala ಇರೋದ್ಕಿಂತ ಕುಕ್ಕೆ ಸೈಡ್ ಏನು ಬರೋಕ್ಕಾಗಲ್ಲ ಅಂತ ಕೇಳಿದ್ದು.
ಹಾಂ, ಕುಕ್ಕೆ ಸೈಡ್ ಬರಬೇಕಾ ನೀವು?
ಹಾಂ
ಹಂಗಾರೆ ಆ ಸೈಡೇ ಬಂದ್ಬಿಡ್ಲಾ? ಬರ್ತೀವಿ ಈಗ ಹತ್ತಿರ dharmasthala ಕ್ಕೆ ಹೆಂಗೆ ಕುಕ್ಕೆ ಬರ್ಬೇಕು ಸರ್ ನಾವು?
ಹ್ಞೂ, ಅದಕ್ಕೆ ಹೇಳಿದ್ದು, ನೀವು ಅಲ್ಲಿಗೆ ಬಂದರೆ, ನೀವು ಬಂದಿದ ತಕ್ಷಣ ಫೋನ್ ಮಾಡೋಕೆ ಒಂದು ನಿಯರೆಸ್ಟ್ ಇನ್ನೇನು 1 ಅವರ್ ಇದ್ದಂಗೆ ಅಲ್ಲಿ ಐತೆ ಅಂದರೆ, ಇನ್ನೇನು ಇನ್ನು 1 ಅವರ್ 2 ಅವರಲ್ಲಿ ರೀಚ್ ಆಗ್ತೀನಿ ಅಂತ ನೀವು ಕನ್ಫರ್ಮ್ ಆಯಿತು ಅಂದರೆ ನನಗೆ ಫೋನ್ ಮಾಡಿ, ನಾನು ಬಂದು ನಿಮ್ಮನ್ನ ಪಿಕಪ್ ಮಾಡ್ತೀನಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಆಮೇಲೆ ಸರಿ ಎತ್ತಾಕೊಂಡು ಬಂದು ಎಲ್ಲರಿಗೂ ಎಲ್ಲ ಏನು ಒಂದು ಗಾಡಿ ತುಂಬಕ್ಕಾಗೋದೇ ಇಲ್ಲ ನಾವು, ಅಷ್ಟು ಜನ ಇದ್ದಾರೆ ನನ್ನ ಮಕ್ಕಳು. ಆ ಟಾಟಾ ಸುಮೋಗ ಯಾವುದೇ ಇಲ್ಲ, ಅಷ್ಟು ಜನ ಕೂತ್ಕೊಂಡು ಬಂದವರು. ಅದು ಹೆಂಗೆ ಬಂದರೋ, ಅದು ಯಾರ ಹೆಂಗೆ ಕೂತ್ಕೊಂಡು ಬಂದರೋ ಯಾರ ಮೇಲೋ. ಆಮೇಲೆ ನಮಗೂ ತಲೆ ಕೆಟ್ಟೋಯ್ತು, ಹೆಂಗಯ್ಯ ತುಂಬ್ಕೊಂಡು ಹೋಗೋದು, ಇವ್ರನ್ನೆಲ್ಲ ತುಂಬಿಟ್ಟ ಅಂದ್ರೆ ಪೊಲೀಸರಲ್ಲಿ ಕೂತ್ಕೊಳ್ಳೋದು ಅದ್ರೊಳಗಡೆ.
ನಿಮ್ಮ ವೆಹಿಕಲ್ ಇತ್ತಲ್ಲ ಸರ್?
ನಮ್ದು ಒಂದೇ ವೆಹಿಕಲ್ಲು, ನಮ್ಮ ವೆಹಿಕಲ್ಲೇ ನಾವು ಹೋಗಿ ಪೊಲೀಸರು ಹೋಗಿ ಅಷ್ಟೇ ಇರೋದು ಜಾಗ, ಒಬ್ಬನ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಏನೋ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಏನು ಮಕ್ಕಳು ಹೆಂಗೆ ಮಾಡೋದು ಈಗ, ಹೆಂಗೆ ಈಗ ಯಾರನ್ನ ಕೂರ್ಸ್ಕೊಂಡು ಕರ್ಕೊ ಹೋಗೋ ಜಾಗ, ಇನ್ನೊಂದು ವೆಹಿಕಲ್ ಮಾಡ್ಕೋಬೇಕು, ಇಲ್ಲಿಂದ ತಗೊಂಡು ಹೋಗ್ಬೇಕು ವೆಹಿಕಲ್ ಮಾಡಿಕೊಂಡು. ಆಮೇಲೆ ತಕ್ಷಣ ಏನು ಮಾಡ್ದೋ ನಾವು, ಇವ್ರನ್ನ ಅಲ್ಲೇ ಇವ್ರಿಗೆ ಪೊಲೀಸ್ನವ್ರು ಕರ್ಕೊಂಡ್ವಿ, ಇವ್ರಿಗೆ ಕುಕ್ಕೆ ಪೊಲೀಸ್ನವ್ರಿಗೆ ಕರ್ಕೊಂಡು ಈ ಥರ ಇದೆ ಒಂದು ಜೀಪ್ ಮಾಡ್ಕೊಂಡು ಬನ್ನಿ ಟಾಟಾ ಸುಮೋನ ಅಂತೇಳಿ ಮಾಡಿ ಅವ್ರು ಇವ್ರಿಗೆ SPಗೂ DSPಗೆ ಮಾತಾಡಿ ಕರ್ಕೊಂಡು ಹೋಗ್ಬೇಕು ಸರ್, ಪ್ರೊಟೆಕ್ಷನ್ ಬೇಕು ನಮ್ಗೆ, 3 ಜನ ಕಳಿಸ್ಕೊಡಿ ಅಂತ ಹೇಳಾದ್ಮೇಲೆ ಬಂದರು. ಬಂದಾದಮೇಲೆ ಎತ್ತಾಕೊಂಡು ತಂದ್ವಿ. ತಂದಾದ್ಮೇಲೆ ಚೆನ್ನಾಗಿ ರುಬ್ಬಿಟ್ಬಿಟ್ಟು ನಾವು ಮುದ್ದು ಕೃಷ್ಣನ ಹಿಡಿಬೇಕು. ಮುದ್ದು ಕೃಷ್ಣನಿಗೆ ಕಳ್ಳ ಸಿಮ್ ಇತ್ತು ಇವನ ಹತ್ರ, ಇವನು ಗುಣ್ಣ ಹತ್ರ ಅವನ ಕಾಂಟ್ಯಾಕ್ಟ್ ಕಳ್ಳ ಸಿಮ್ ಇಟ್ಕೊಂಡಿದ್ದ.
ಯಾರ ಹತ್ರ? ಹ್ಞೂ.
ಆ ನಂಬರ್ನ ತಗೊಂಡು ಅದ್ರ ಮೇಲೆ ನಾವು ವರ್ಕೌಟ್ ಮಾಡ್ಕೊಂಡು ಮತ್ತೆ ಹುಬ್ಳಿಗೆ ಹೊರಟೋ ನಾವು ಇಲ್ಲಿಂದ 3 ಗಂಟೆಗೆ 4 ಗಂಟೆಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹುಬ್ಳಿಗೆ ಹೊರಟೋಗ್ಬಿಟ್ಟಿದ್ದ ಅವನು.
ಹುಬ್ಳಿಗೆ ಯಾಕೆ? ಅಲ್ಲಿ ಹೋಗಿದ್ದ ಮುದ್ದು ಕೃಷ್ಣ.
ಹಾಂ, ಮುದ್ದು ಕೃಷ್ಣ ಹುಬ್ಳಿಗೆ ಹೋಗ್ಬಿಟ್ಟವನೇ.
ಹ್ಞೂ.
ಯಾಕೆ ಇಲ್ಲಿಗೆ ಹೋಗ್ಬೋದು? ಆಮೇಲೆ ಹುಬ್ಳಿಲಿ ಬರ್ತದೆ ಈ ನಂಬರು, ನಮಗೆ ಡೌಟು, ಮುದ್ದು ಕೃಷ್ಣಂಗೂ ಹುಬ್ಳಿಗೂ ಏನು ಸಂಬಂಧ, ಯಾಕಲ್ಲಿ ಹೋಗ್ತಾನೆ? ಹೋದ್ರೆ ಈ ಕಡೆ ತಿರುಪತಿ, ಈ ಕಡೆ dharmasthala, ಈ ಕಡೆ ಹೋಗ್ಬೇಕಲ್ಲ ಇವನು, ಇದು ಹೆಂಗೆ ಹೋದ ಅವನು? ಸರ್ ಎಲ್ಲ ಆ ಕಡೆ ಹೋಗ್ತಾರೆ ಅಂತಲೇ ನಾನು ಈ ಕಡೆ ಬಂದಿದ್ದೀನಿ ಅಂತ ಬಡಿ ಮಗ, ಬುದ್ಧಿ ಇಲ್ಲ ಅವನಿಗೆ. ಕೊನೆಗೆ ಅಲ್ಲೊಂದು ಹೋಟ್ಲಲ್ಲಿ ಉಳ್ಕೊಂಡಿದ್ದ ಅವನು. ಹೋಟ್ಲಲ್ಲಿ ಚೆಕ್ ಮಾಡ್ದೆ ಹೋಗಿ, ಅವ್ನ ಲೊಕೇಶನ್ ಇತ್ತು. ಕೊನೆಗೆ ಅಲ್ಲಿ ಹೋಟ್ಲ್ ಒಳಗಡೆ ಹೌದು ಸರ್ ಇಂಥ ರೂಮಲ್ಲಿ ಇದ್ದಾನೆ ಅಂತ ಹೇಳಿದ್ರು, ಹಿಡ್ಕೊಂಡು ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಚೆನ್ನಾಗಿ ರಿಪೇರಿ ಮಾಡಿ ಒದ್ದಿದ್ದಕ್ಕೆ ನೋಡಿ ಈ ಮರ್ಡರ್ನ ಜಸ್ಟ್ because of ಸುಮ್ಮನೆ ನನಗೆ ಅವನು ಓಡಿಸ್ಬಿಡ್ತಾನೆ, ಅವ್ನು ನನಗೆ ಓಡಿಸ್ಬಿಡ್ತಾನೆ.
ಅಲ್ಲ, ಬಟ್ ಇದು ಯಾಕೆ ಹೊಡೆಸ್ತಾನೆ ಅಂತ ಅನ್ಕೊಂಡ ಸರ್ ಅವನು?
ಗಲಾಟೆ ಮಾಡಿ ಒಡೆಸ್ಬಿಟ್ಟಿದ್ದ ಮುದ್ದು ಕೃಷ್ಣ. ಆ ಹುಡುಗರುಗಳಿದ್ದಾರಲ್ಲ, ಅವರಿಬ್ಬರಿಗೆ ಸಣ್ಣದೊಂದು ಯಾವುದೋ ಒಂದು ವಿಚಾರದಲ್ಲಿ ಗಲಾಟೆನಲ್ಲಿ, ಯಾವುದೋ ಅಂಗಡಿಗಳ ನಿಂತ್ಕೊಂಡಿರೋ ಅಂಗಡಿ ಹತ್ರ ನಿಂತ್ಕೊಂಡಿರೋ ಇದರಲ್ಲಿ ಗಲಾಟೆನಲ್ಲಿ ಒಬ್ರಿಗೊಬ್ರು ಈಗೋ ಗಲಾಟೆಗಳು ಕ್ಲಾಶ್ ಆಗಿ ಗಲಾಟೆ ಮಾಡ್ಕೊಬಿಟ್ಟಿದ್ರು.
ಹಾಂ, ಅಪ್ಪಿ ಮತ್ತು ಪಪ್ಪಿ.
ಆಮೇಲೆ ಅದರಲ್ಲಿ ಒಬ್ಬ ಏನು ಮಾಡಿದ್ದ, ಈ ಕ್ಲಬ್ಬಿಗೆ ಬಂದೆಲ್ಲ ಪದೇ ಪದೇ ಅವಾಗೂ ಗಲಾಟೆ ಮಾಡೋದು, ಕಿರಿಕಿರಿ ಮಾಡೋದು.
ಹ್ಞೂ, ಯಾವ ಕ್ಲಬ್ಗೆ?
ಅದೇ ಒಂದೊಂದು ಇಸ್ಪಿಟ್ ಕ್ಲಬ್ ನಡೆಸ್ತಿದ್ನಲ್ಲ ಮುದ್ದು ಕೃಷ್ಣ, ಆ ಕ್ಲಬ್ ಆ ಇದರಲ್ಲಿ ಅಲ್ಲಿಗೆ ಬಂದು ಅವ್ರು ಗಲಾಟೆ ಮಾಡೋದು, ಅವ್ರಿಗೆ ಎದುರಿಸೋದು, ಇದೆಲ್ಲ ಮಾಡ್ತಿದ್ನಲ್ಲ, ಅದು ಅವ್ನಿಗೆ ಬೇಸತ್ತಿದ್ದ.
ಮುದ್ದು ಕೃಷ್ಣ. ಹಾಂ, ಓಕೆ ಓಕೆ.
ಆವಾಗ ಒಂದು ಹೊಡೆದು ಇವ್ನು ಹುಡುಗರುಗಳು ಚೆನ್ನಾಗಿ ಕಳಿಸ್ಬಿಟ್ಟಿದ್ದು. ಇದು ಮುಂದೆ ನಮಗೆ ನಾವು ಯಾರು, ನಾವು ನಮ್ಗೆ ಏನೇನು ಕಾಂಟ್ಯಾಕ್ಟ್ ಇದೆ, ನಾವು ಅಷ್ಟು ಸುಲಭಕ್ಕೆ ಬಿಡ್ತೀವಿ ಮುದ್ದು ಕೃಷ್ಣಂಗೆ, ಹೊಡೆದಾಕ್ಬಿಡ್ತೀವಿ, ಹೊಡೆದೇ ಬಿಡ್ತಾರೆ ಅನ್ನುವಂಥದ್ದು ಲೆಕ್ಕಾಚಾರಕ್ಕೆ ತಿಳ್ಕೊಬಿಟ್ಟ ಅವನು. ಅಂದರೆ ಒಂಥರ ಅವನು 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 ಅದು ಹೇಗೆ ಡ್ರಾ ಮಾಡಿದ್ರು ಇನ್ಫರೆನ್ಸ ಗೊತ್ತಿಲ್ಲ, ಬಟ್ ಅದನ್ನ ನೋಡಿ ಅದು ಎಂಡೆಡ್ ವಿತ್ ಪಾಪ ಇನ್ನೋಸೆಂಟ್ ಹುಡುಗರುಗಳು, ಏನೂ ಗೊತ್ತೇ ಇಲ್ಲ ಅವಕ್ಕೆ.
ಹ್ಞೂ ಹ್ಞೂ
ಎಲ್ಲ 20 ವರ್ಷ 21 ವರ್ಷದ ಹುಡುಗರುಗಳು, ಏನೂ ಪ್ರಪಂಚವೇ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಅವರಿಬ್ಬರೂ ನೋಡ್ರಿ.
ಇಬ್ಬರು ಕತ್ಕೂತ್ ಬಿಸಾಕ್ಬಿಟ್ಟಿದ್ರು ಇವರು.
ಹ್ಞೂ,
ಆಮೇಲೆ ಎಲ್ಲ ತಂದು ಅರೆಸ್ಟ್ ಮಾಡಿ ಜೈಲಿಗೆ ಬಿಸಾಕ್ತು ಗುಂಡ. ಈ ಟೀಮ್ ಫುಲ್ ಟೀಮ್ ಗುಂಡನ್ ಟೀಮ್ ಒಳಗೆ ಹೋಗ್ಬಿಡ್ತು ಮತ್ತೆ ಕಂಪ್ಲೀಟು,
ಇನ್ಕ್ಲೂಡಿಂಗ್ ಇವನು ಯಾರು,
ಇನ್ಕ್ಲೂಡಿಂಗ್ ಗುಂಡ ಮುದ್ದು ಕೃಷ್ಣ, ಎಲ್ಲರೂ ಯಾರೂ ಬಿಟ್ಟಿಲ್ಲ, ಎಲ್ಲ ಹೊಟ್ಟೋದ್ರು ಒಳಗಡೆಗೆ.
ಮುದ್ದು ಕೃಷ್ಣ. ಮುದ್ದು ಕೃಷ್ಣ ಅವನ ವೈಫ್ ಇದ್ಲಲ್ಲ ಸರ್, ಅವನಿಗೆ ಅವಳಿಗೆ ಏನು ಮಾಡಿದ್ರಿ?
ಆ ಅಮ್ಮನ ಅಲ್ಲೇ ಬಸ್ ಹತ್ತಿಸ್ಬಿಟ್ಟು ಹಂಗೆ ಅವನು ಯಾರು ಇನ್ನೊಬ್ಬ ವೇಸ್ಟ್ ಬಾಡಿ ಬಂದಿದ್ದ ಅವನ ಜೊತೆ, ಮನೆ ಅವ್ರ ಜೊತೆ, ಆ ಹುಡುಗನ ಜೊತೆ ಕಳಿಸ್ಕೊಟ್ಬಿಟ್ಟಿದ್ದು.
ಕಳಿಸಿದ್ರಿ.
ಅವನು ಇದ್ದ ಒಟ್ಟಿಗೆ ಜೊತೆಯಲ್ಲಿ, ಅವನ ಮಿಸಸ್ ಜೊತೆಲಿ ಬಂದಿದ್ದವನು. ಅವನು ಬಸ್ಸಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೊಟ್ಟೋಗ್ಬಿಟ್ಟ. ಹೀಗೆ ಇವರು ಒಂದೊಂದೇ ಟೀಮು, ಒಂದೊಂದೇ ಟೀಮು, ಒಬ್ಬೊಬ್ಬರೇ. ಅಂದರೆ ಸುಪಾರಿ ಇದೆ actually. This is not a ಯಾವುದೋ ಬೇರೆ ಕಾರಣಕ್ಕಲ್ಲ, ಅಂದರೆ ಡೇಂಜರ್ ಇದು. ಈ ಸುಪಾರಿ ಥರ ಹಿಂಗೆ ಮರ್ಡರ್ ಮಾಡುವಂಥದ್ದು, ಕಾಸಿಸ್ಕೊಂಡು ಅನ್ನುವಂಥದ್ದು ಬೇರೆ ವೈಯಕ್ತಿಕವಾದಂಥ ಜಲಸಿಗಿಂತ ಈ ಥರ ಮರ್ಡರ್ ಮಾಡುವಂಥವ್ರು ಡೇಂಜರಸ್ ಕ್ಯಾರೆಕ್ಟ್ರು. ಇವ್ರನ್ನ ಯಾವಾಗಲೂ ನಾವು ಸರಿಯಾಗಿ ಹ್ಯಾಂಡಲ್ ಮಾಡ್ಬೇಕು ಪೊಲೀಸ್ನವರು. ಉಳಿದವರಾದರೆ ಜಲಸಿಗೋಸ್ಕರ ಮಾಡ್ಕೊಳ್ಳೋದಾದರೆ ಒಬ್ರಿಗೊಬ್ರು ರಿವೆಂಜಿಗೆ ಮಾಡ್ಕೊಳ್ಳೋದಾದರೆ ಒಬ್ರಿಗೊಬ್ರು ಇಲ್ಲ, ಅವ್ನು ಹೊಡಿತಾನೆ ಇವ್ನು ಹೊಡಿತಾನೆ ಸಾಯ್ತಾನೆ, ಯಾರಿಗೂ ಏನು ತೊಂದರೆ, ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ ಹೊರತು ಇನ್ನೇನಾಗಲ್ಲ. ಬಟ್ ಈ ಥರ ಕೊಂದು ದುಡ್ಡು ಕೊಲ್ಲುವಂಥವ್ರನ್ನ ಪೊಲೀಸರು ಸಿಕ್ಕಾಪಟ್ಟೆ ಭಾಳ ಗಟ್ಟಿ ಇರಬೇಕು ಇವ್ರನ್ನ ಸರಿಯಾಗಿ ಡೀಲ್ ಮಾಡಬೇಕಾದ್ರೆ.
ಇವ್ರು ಯಾರನ್ನ ಬೇಕಾದ್ರೂ ಕೊಲ್ತಾರೆ.
ಯಾರು ಕಾಸು ಯಾರನ್ನ ಬೇಕಾದ್ರೂ ಕೊಲ್ತಾರೆ.
ಹ್ಞೂ,
ಆ ಕಾರಣ ಕಾಸು ಕೊಲ್ಲೋರ್ಗೆ ಮಾತ್ರ ಎಂದೂ ಬದುಕೋಕ್ಕೆ ನಾವು ಬಿಡಬಾರ್ದು. ಅವ್ರಿಗೊಂದು ನಾವು ಅವ್ರಿಗೆ ಚರ್ಮಗೀತೆ ಆಡಿ ಒಳಗಡೆ ಕಳಿಸ್ಬೇಕು ನಾವು, ಇಲ್ಲಾಂದ್ರೆ ಆಗೋದೇ ಇಲ್ಲ. ಅಂದರೆ ಚರ್ಮ ಅಂದರೆ ಸರಿ ಬರ್ಮಪ್ಪ ಅಂತ ಕರೀತಾರೆ, ಅಂದರೆ ಚರ್ಮದ ಹಿಡ್ಕೊಂಡು ಸ್ಕಿನ್ ಗೀನ್ ಏನು ಬಿಡಬಾರ್ದು, ಸ್ಕಿನ್ ಔಟ್ ಮಾಡಬೇಕು ಚಿಕನ್ ಥರ, ಹಂಗೆ ಮಾಡಿ ಅವ್ರಿಗೆ ಬಲಿ ಹಾಕ್ಬೇಕು. ಯಾರು ಮನ್ಸರು ಕೊಲ್ತಾರೋ ಕಾಸಿಸ್ಕೊಂಡು ಅವ್ರಿಗೆ ಅಯ್ಯೋ ಪಾಪ ಸೊಸೈಟಿನೂ ಅನ್ಬಾರ್ದು, ಜುಡಿಷಿಯರಿನೂ ಅನ್ಬಾರ್ದು, ಯಾರೂ ಅನ್ಬಾರ್ದು.
ಓಕೆ. ಸೊ ಅಲ್ಲಿಗೆ ಗುಂಡ ಒಳಗಡೆ ಹೋದ.
ಗುಂಡ ಒಳಗಡೆ ಹೋದ, ಒಂದು ಟೀಮ್ ಮತ್ತೆ ಒಳಗಡೆ ಹೊಟ್ಟೋಗ್ಬಿಡ್ತು. ಮತ್ತು ಎಗೈನ್ ಇವನು ಅಲ್ಲಿ ಇವನು ಯಾರು ಪಳನಿ ಮತ್ತು ಇವರು ಗ್ಯಾಂಗು ಅರ್ಸೈನ್ ಗ್ಯಾಂಗು ಹಂಗೆ ಇದೆ. ನಮ್ಮ ಕಾಟಕ್ಕೆ ನಮ್ಮ ಹೊಡೆತಗಳಿಗೆ ಅರಸಯ್ಯ ಮೈಸೂರೋಗಿ ಸೇರ್ಕೊಬಿಟ್ಟ, ಪಳನಿ ಈ ಕಡೆ ಸೈಡ್ ಉಳ್ಕೊಂಡ. ಹೆಂಗೆ ಏನು ಮಾಡ್ಬೋದು ನಡೀತಾ ಇದೆ ಇವರಿಬ್ಬರ ಮಧ್ಯೆ, ಏನು ನಡೀತಾ ಇಲ್ಲ ಅಂತ ಅನ್ನೋಂಗಿಲ್ಲ. ಮತ್ತು ಅಲ್ಲಿ ಇಲ್ಲಿ ಉಸುಲಾತಿ ಮಾಡೋದು, ಮತ್ತು ಎಲ್ಲೋ ಒಂದು ಸಾರಿ ಬಂದ್ಬಿಡು ಕನ್ನಡಕ ಗಿಡಕ ಹಾಕ್ಕೊಂಡು ಬಾಡಿಗಾರ್ಡು ಒಂದು 3-4 ಜನ ಇಟ್ಕೊಂಡು ಇವನು ಅರಸಯ್ಯ ಎಲ್ಲೋ ಕಾಣಿಸ್ಕೊಬಿಟ್ಟು ಹಂಗೆ ಹಿಂಗೆ ಬರೋದು. ಹಾಂ, ನೆಕ್ಸ್ಟ್ ನಾನೇ MLA ಅನ್ನೋದು, ಹಾಂ ಎಲ್ಲ ಆ ಥರ ಒಂದೊಂದು ಎಲ್ಲೋ ಒಂದು ಶೋ ಕೊಟ್ಬಿಟ್ಟು ಟಕ್ ಅಂತ ಓಡೋಗ್ಬಿಡೋದು. ಅವಾಗ ನಮಗೊಂದು ಇನ್ಫಾರ್ಮೇಷನ್, ಸಾರ್ ಅರಸಯ್ಯ ಬಂದಿದ್ದಂತೆ ಸರ್ ಅವನು ಹೌದಾ, ಹೆಂಗ ಬರ್ತಾನೆ, ಬರಲ್ಲ ಕಣೋ. ಇಲ್ಲ ಸರ್ ಬಂದಿದ್ದಂತೆ, ಅದೆಲ್ಲೋ ನಿಂತಿದ್ದಂತೆ ಸರ್ ಅವನು, ಎಲ್ಲ ಫುಲ್ಲು ಅವ್ನು ಬಾಡಿ ಗಾರ್ಡ್ ಬೇರೆ ಇಟ್ಕೊಂಡಿದ್ದಾನಂತೆ ಸರ್ ಅವನು, ಕನ್ನಡಕ ಹಾಕಿದ್ದಂತೆ ಸರ್, ಕೂಲಿಂಗ್ ಗ್ಲಾಸು. ಅಯ್ಯೋ ಅವ್ರು ಹೇಳೋದು ನೋಡ್ಬೇಕು ನೀವು, ನಮ್ಮದು ಈಗಲೇ ಸಾಯಿಸ್ಬಿಡ್ಬೇಕು ನಾವು, ಹಂಗೆ ಹೇಳ್ತಾರೆ ಅವರು. ಏನು ನಮಗೇನೋ ಗುಂಡಾಕೋಕೆ ಬಂದವನೇನು ಬೇಕು ಅನ್ನೋ ಥರ. ಹಂಗೆ ಈ ಥರ ಬದುಕಬೇಕಲ್ಲ ಅವರು, ಹೊಟ್ಟೆ ತುಂಬಿಸ್ಕೋಬೇಕಲ್ಲ, ಬಟ್ಟೆಗೆ ಸೋಪ್ ಬೇಕಲ್ಲ, ಪೇಸ್ಟ್ ಬೇಕಲ್ಲ, ಇದಕ್ಕೆಲ್ಲ ಈ ಥರ ಬಿಡಲ್ರ ಅವರು. ಎಲ್ಲಾದರೂ ಒಂದು ನುಗ್ಗಿ ಈ ಕೊಳಕ್ ಕೆಲಸನ ಅವ್ರು ಎಕ್ಸ್ಟ್ರಾಷನ್ ಕೆಲಸ ಮಾಡ್ತಾನೇ ಇರ್ತಾರೆ ಅವರು. ಯಾಕೆ ಸರ್ವೈವಲ್ ಥಿಯರಿ ಅಲ್ವಾ?
ಕರೆಕ್ಟ್.
ಆ ಕಾರಣಕ್ಕೆ ಇವ್ರನ್ನ ಮಾಡಿಕೊಂಡು ಹಿಂಗೇ ಒಬ್ಬರು ಡೌನ್ ಫಾಲ್ ಆಗ್ತಾ ಬರ್ತಾರೆ. ಅಂದರೆ ರೌಡಿಸಮ್ಗಳನ್ನ ಕಮ್ಮಿ ಮಾಡ್ಕೊಂಡು ಬೇರೆ ಬೇರೆ ಕಡೆ ಇದ್ಕೊಂಡು ಅಲ್ಲಲ್ಲಲ್ಲಲ್ಲೇ ರಿಯಲ್ ಎಸ್ಟೇಟ್ಗಳು ಮಾಡಿಕೊಂಡು ಎಸ್ಟಾಬ್ಲಿಷ್ ಮಾಡಿಕೊಂಡು ಎಲ್ಲೂ ಪೊಲೀಸರ ಕೈಗೆ ಸಿಗದೇ ಇರೋ ಥರ ಹಾಗೇ ನೋಡಿಕೊಂಡು ಬರ್ತಾ ಇರ್ತಾರೆ ಮುಂದೆ ಮುಂದೆ. ಯಾರಿಗೂ ಸಿಗಲ್ರು, ಎಲ್ಲೂ ಕಾಣಿಸ್ಕೊಳ್ಳೋರು, ಯಾವ ಕಡೆಗೂ ಹೋಗಲ್ರು. ಹಾಗೆ ಈ ಥರ ಅವ್ರದ್ದು ನಡ್ಕೊಂಡು ಹೋಗ್ತಾ ಇರ್ತದೆ.
ಸೊ ನಾವು ಹೊಸ ಕ್ಯಾರೆಕ್ಟರ್ ಎಂಟ್ರಿ ಕೊಟ್ಟದ್ದು ಹೊಸದೇನಲ್ಲ, ಹಳೇದೇ ಅದು. ಗುಂಡಾ ಅಲಿಯ ಶಿವಕುಮಾರ್. ಅವನು ಹೇಗೆ ಆ ಇಬ್ಬರು ಹುಡುಗರನ್ನ.
ಈಗ ಜಲ್ಲಿ ವೆಂಕಟೇಶನ್ ಮರ್ಡರ್ ಆಗುತ್ತೆ, ಅದಾದಮೇಲೆ ಅಲ್ಯೂಮಿನಿಯಂ ಬಾಬು ಮರ್ಡರ್ ಆಗುತ್ತೆ, ಇವಂದು ಇವಂದು ವರ್ಸೈನ್ ಮರ್ಡರ್ ಆಗುತ್ತೆ, ಅದಾದಮೇಲೆ ಮತ್ತೆ ಅಲ್ಯೂಮಿನಿಯಂ ಬಾಬುದು ಮರ್ಡರ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಸೊ ಸ್ನೇಹಿತರೆ, ಇದು ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿ ಅರಸಯ್ಯ ವರ್ಸಸ್ ಪಳನಿ ಬಗ್ಗೆ ಮಾತಾಡ್ತಾ ಇದ್ವಿ. ಬಟ್ ಅರಸಯ್ಯನ ಇನ್ನೊಬ್ಬ ಸಹಚರ ಇರ್ತಾನೆ, ಶಿವಕುಮಾರ್ ಅಲಿಯಾಸ್ ಗುಂಡ. ಅವನೊಂದು ಕಥಾನಕವನ್ನು ಸರಿ ಹೇಳಿದರು. ಹೇಗೆ ಇಬ್ಬರು ಹುಡುಗರು ಇನ್ನೋಸೆಂಟ್, ಆಲ್ಮೋಸ್ಟ್ ಇನ್ನೋಸೆಂಟ್ ಹುಡುಗರು, ಫುಲ್ ಇನ್ನೋಸೆಂಟ್ ಅಲ್ಲ ಅಂತ ಹುಡುಗರನ್ನ ಹೇಗೆ ಅವ್ನು ಮುದ್ದು ಕೃಷ್ಣ, ಅವನ ಹೆಸರು ಹೆಂಗೆ ಇಟ್ಟಿದ್ರು ನೋಡಿ ಅವ್ರ ಅಮ್ಮ ಮುದ್ದು ಕೃಷ್ಣ ಅಂತ ಪಾಪ. ಅವ್ನು ನೋಡಿದ್ರೆ ಇಂಥ ಕೆಲಸ ಮಾಡ್ತಾ.
ಇಂಥ ಕೆಲಸಕ್ಕೆ ತಗಲಾಕ್ ಮಾಡ್ಬಿಟ್ಟಿದ್ದ.
ಹಾಂ. ಸೊ ಆಮೇಲೆ ಅವನು ಜೈಲಿಗೆ ಹೋಗಂಗಾಯ್ತು ಇವನು.
ಆಮೇಲೆ ಇತ್ತೀಚೆಗೆ ಮೊನ್ನೆ ಎಲ್ಲೋ ನಿಂತಿದ್ದಾಗ ನನಗೆ ಮಾತಾಡ್ಸ್ಕೊಂಡು ಬಂದ, ಸರ್ ನಮಸ್ಕಾರ ಸರ್, ಎಲ್ಲೋ ನೋಡ್ದಂಗಿದೆ ಸರ್, ನಾನು ಮುದ್ದುಕೃಷ್ಣ ಸರ್ ಅಂತ.
ಹೌದಾ?
ಪರವಾಗಿಲ್ಲ ನೋಡಿ ಮಾತಾಡಿಸ್ದಲ್ಲಯ್ಯ, ಅಂದರೆ ಅಟ್ಲೀಸ್ಟ್ ನಾನು ಮಾತಾಡಿಸುವಷ್ಟು ಮನುಷ್ಯತ್ವ ಇದೆ ಅಂದ್ಕೊಂಡಿದೆಯಲ್ಲ ನಿನಗೆ ಅಂದ್ಕೊಂಡೆ. ಸಾರ್ ನೀವು ಒಳ್ಳೆಯವರು ಸರ್ ಅಂತ. ಸಾಕು ಬಿಡು, ಇನ್ನೇನು ಬೇಡ, ನೀನು ಹೇಳೋದು ಹೋಗು ಅಂತ. ಎಲ್ಲೋ ಒಂದು ಈಗ 6 ತಿಂಗಳು ಮೊದಲು ಅಂತೂ
ಹೌದಾ? Okay okay okay
ಎಲ್ಲೋ ಒಂದು ಜಾಗ ನಾನು ಮರ್ತುಬಿಟ್ಟೆ ನಾನು.
okay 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 okay. ನೆನ್ಪಿಟ್ಕೊಂಡಿರ್ತಾರೆ, ನೀವು ಮರ್ತ್ರ ಅವ್ರು ನೆನ್ಪಿಟ್ಕೊಂಡಿರ್ತಾರೆ.
ಹೌದು.
ಸೊ ಹಾಗೆ ಅಷ್ಟು ಹೇಳ್ತಾ, so thank you sir, thank you.
Thank you very much.
So ಸ್ನೇಹಿತರೆ, ಈ ಕುರಿತಾಗಿ ಕಮೆಂಟ್ಗಳನ್ನ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ.